ಎಲ್ಲರೂ ನೀರು ಬರಲ್ಲ, ಈ ಮಣ್ಣು ನೋಡ್ಬಿಟ್ಟು ಎಲ್ಲ ಹೇಳಿದ್ರು. ಬಟ್ ಅವರು ನಾನು ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಅಷ್ಟೇ ಅವ್ರ ಧೈರ್ಯ ಇಲ್ಲ. ಅವರ ಸಾವಿರದ ಇನ್ನೂರು ನೋಡಿದ್ರಲ್ಲ ಅಲ್ಲಿ ಆ ಜಾಗದಲ್ಲಿ
ಐದು ಬೋರ್ ಇದೆ. ಐದು ಬೋರಲ್ಲಿ ಮುಂಚೆ ನಾಲ್ಕು ಬೋರ್ ಹಾಕ್ಸಿದ್ದಾರೆ. ಬಂದು ಪಾಯಿಂಟ್ ಕೊಟ್ಟಿದ್ದು ಐದನೇ ಬೋರ್ ಇದಾಗಿದೆ, ಪಾಸಾಗಿದೆ. ಇನ್ನೂ ಒಂದು ಬೋರು ಲಾಪ್ಸ್ ಆಗಿದೆ. ಇದು ಅದು ಮಾಮೂಲಿ ಕಾಯಿನಲ್ಲಿ ಕೊಟ್ಟಿರೋದು.
ಬರೀ ಇದ್ದರೂ ಮಳೆ ಬಂದರೂ ಕೂಡ ನಿಮ್ಗೆ ಸ್ಟಾಕ್ ನೀರು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲವೂ ಎಂಡಿದೆ ಸರ್, ಯಾರು ಹೇಳಲ್ಲ. ನಾನು ಪಾಯಿಂಟ್ ಮಾಡೋ ನಾನು ನಾ ಪ್ರತಿಯೊಬ್ಬರು ರೈತರಿಗೆ ಹೇಳೋದೇ ಅಷ್ಟು. ನೀರು ಬಂತ ಏನು ಬೆಳೆ ಬೆಳ್ಕೋಬೇಕು, ಏನು ದುಡ್ಡು ಮಾಡ್ಕೋಬೇಕು ಅದು ಮಾಡ್ಕೊಳ್ಳಿ, ಅದು ಸಾವಯವದಲ್ಲಿ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ನೀರನ್ನ ಕೊಂಡ್ಕೊಳಕ್ಕಾಗಲ್ಲ. ಹೇಳದ್ನಲ್ಲ, ನೀರನ್ನ ನೀವು ಯಾವುದೇ ಕಾರಣಕ್ಕೂ ಕೊಂಡ್ಕೊಳಕ್ಕಾಗಲ್ಲ. ಎಷ್ಟಂತ ಕೊಂಡ್ಕೊತೀರಿ, ಎಷ್ಟು ಸಲ ಮಾಡ್ತೀರಾ ನೀರನ್ನ? ಅದು ಹೇಳದ್ನಲ್ಲ, ನೀರು ಬಂದಿರೋದನ್ನ ಉಳಿಸ್ಕೊಳ್ಳಿ, ಜಾಸ್ತಿ ನೀರನ್ನ ಹಾಕಕ್ ಹೋಗ್ಬೇಡಿ.
ಸೂರ್ಯನ ಶಾಖ ಭೂಮಿ ಮೇಲೆ ಬೀಳಬಾರ್ದು. ಈ ರೀತಿ ಮಲ್ಚಿಂಗ್ಗಳು, ಕಳೆಗಳು ಉಳುಮೆ ಮಾಡಬಾರ್ದು ಭೂಮಿಗೆ. ಅವಾಗ ನಿಮಗೆ ನೀರು ಹೆಚ್ಚಾಗುತ್ತೆ. ನೀವು ರೀಚಾರ್ಜ್ ಮಾಡಬೇಕು ಅಂದ್ಬಿಟ್ಟು ಅಲ್ಲಿ ಗುಂಡಿ ತೆಗೆದು ಕಲ್ಲು ಹಾಕಿ ಫಿಲ್ಟರ್ ಮಾಡಿ ಆ ಕೇಸಿಂಗ್ನ ತೂತ್ ಮಾಡಿ ಅದ್ರೊಳಗೆ ನೀರನ್ನ ತುಂಬಿಸೋ ಪ್ರಯತ್ನಕ್ಕಿಂತ ಈ ರೀತಿ ನ್ಯಾಚುರಲ್ ಆಗಿ ತುಂಬಿಸ್ಬೋದು ಭೂಮಿಗೆ. ಅವಾಗ ನಿಮ್ಮ ನೀರು ಹೆಚ್ಚಾಗುತ್ತೆ.
ಹೇಳಿದೆ ಎಷ್ಟು ಅವ್ರಿಗೆ ಇದರಲ್ಲೇನು ಒಂದು ಮುಕ್ಕಾಲಿಂದ ಎರಡು ಇಂಚ್ ಒಳಗಡೆನೆ, ಯಾಕೆಂದ್ರೆ ಇಲ್ಲಿ ಕೆಪಾಸಿಟಿ ಇರೋದು ಇವ್ರು ರೋಡ್ಗೆ.
ಹಾಂ ಹಾಂ ಓಕೆ ಸರ್ ನಮಸ್ತೆ.
ನಮಸ್ತೆ ಸರ್.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್ ನಾನು ಸುಪ್ರೀತ್ ಅಂದ್ಬಿಟ್ಟು. ಈಗ ನಂದು ಬೋರ್ ಪಾಯಿಂಟ್ ಮಾಡ್ತೀನಿ ನಾನು. ಯಾಕೆಂದರೆ ಎಲ್ಲರೂ ಇವಾಗ ninety ninety five percent eighty ಪರ್ಸೆಂಟೇ consider ಮಾಡೋದು ಪಾಯಿಂಟಲ್ಲಿ. ನಾನು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನನಗೇನು ವಿದ್ಯೆ ಇದೆ ಅದರಲ್ಲೇ. ನೋಡಿ, ಇದು ಹಿಂಗೆ ಫಂಕ್ಷನ್ ಬರಲೇಬೇಕು. ಇದು ನನ್ನ ಪಾಯಿಂಟೇ ನಾನು ಮಾಡಿದ್ದಿದ್ದು
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ sir?
Sir two thousand twenty two.
ಹಾಂ
ಅಂದರೆ ನನ್ನ ಜಮೀನಲ್ಲಿ ನಂದು ನಂದು ಜಮೀನಿದೆ, ಅದರಲ್ಲಿ ಇಡೀ ಊರು ಬರಲ್ಲ ಅನ್ನೋರು.
ಓಕೆ.
ಇಡೀ ಊರು ಬರಲ್ಲ ಅಂದರು ನನ್ನ ಪಾಯಿಂಟ್ ನಾನೇ ಇಬ್ಬರನ್ನ ಕರೆಸಿದ್ದು. ಅದಾದಮೇಲಿಂದ ನಾನೇ ಪಾಯಿಂಟ್ ಮಾಡಿ ನಂದೇ ಪಾಯಿಂಟ್ ಚೆಕ್ ಮಾಡ್ಕೊಂಡು ನಾನೇ ಡ್ರಿಲ್ ಮಾಡಿಸ್ಕೊಂಡೆ.
ಹ್ಞೂ ಹ್ಞೂ
ಅವು ಇಡೀ ಊರು ನೀರು ಬರಲ್ಲ ಅಂದಿದ್ದು ಬಂತು ನೀರು, ಒಂದಲ್ಲ ಎರಡು ಬೋರು ಆ ಜಾಗದಲ್ಲಿ. ಅದಾದಮೇಲಿಂದ ಒಂದು ವರ್ಷ ಆದಮೇಲೆ ಒಬ್ಬರು ಬೇರೆಯವ್ರಿಗೆ ಮಾಡಿಕೊಟ್ಟೆ. ಅದಾದಮೇಲೆ ಒಂದು ಚಾನಲಲ್ಲೊಂದು ಯಾವುದೋ ಒಂದು ಇನ್ಸ್ಪೈರ್ ಆಯಿತು, ಒಂದು ಶರಣ ಅಂದ್ಬಿಟ್ಟು. ಆ್ಯಕ್ಚುಲಿ ಅಲ್ಲಿ ನೋಡಿದಾಗಲೇ ಗೊತ್ತಾಗಿದ್ದು ಈ ಥರ ಇಷ್ಟು ಬೋರ್ಗೆ ಫೇಲ್ಯೂರ್ ಇದೆ, ರೈತರು ಇಷ್ಟು ಫೇಸ್ ಮಾಡಿದವರಿಂದ.
ಹ್ಞೂ ಹ್ಞೂ
ಅದಾದಮೇಲೆ ನನಗೆ ಗೊತ್ತಾಯ್ತಲ್ಲ, ನನಗೊಂದು ಯೂಟ್ಯೂಬ್ ಚಾನಲ್ ಯಾರೋ ಒಬ್ಬರು ಒಂದು ಪಾಯಿಂಟ್ ಮಾಡೋಕೆ ಅವರು ಇನ್ನೊಂದು ಚಾನಲ್ ಬಂದು ನನ್ನೊಂದು ಯೂಟ್ಯೂಬ್ ವೀಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡಿದರು. ಆವಾಗಿಂದ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಓಕೆ.
ಇದರಲ್ಲಿ ಸಖತ್ತು ಚಾಲೆಂಜಸ್ ಇದೆ. ಯಾಕೆಂದ್ರೆ ಸುಮ್ಮನೆ ಪಾಯಿಂಟ್ ಮಾಡ್ತೀನಿ ಅನ್ನೋದಲ್ಲ, ಪಾಯಿಂಟ್ ಮಾಡೋದ್ರಲ್ಲೂ ಅದರಲ್ಲೂ ಟೆಕ್ನಿಕ್ ಇದೆ. ಈಗ ನಂದೇ ಅದು ನಾನು ಸ್ಟಾರ್ಟಿಂಗಲ್ಲಿ ಫೇಸ್ ಮಾಡಿದ್ದೀನಿ ತುಂಬ, ಯಾವ್ಯಾವ ಥರ ಟೆಕ್ನಿಕ್ಸು ಫೇಲ್ಯೂರು ಅದೆಲ್ಲ ನೋಡಾದಮೇಲೆ ನಾನು ವಿತೌಟ್ ಏನು ಅನುಭವ ಇಲ್ಲದೆ ಸಕ್ಸಸ್ ತಗೊಂಡೆ. ಬಟ್ ಸಕ್ಸಸ್ ತಗೊಂಡಾದ್ಮೇಲೆ ನಾನು ಪಾಯಿಂಟ್ ಈಸಿಯಾಗಿ ಮಾಡ್ತೀನಿ, ವಿತಿನ್ ಸೆ ಎರಡು ಮೂರು ನಿಮಿಷದಲ್ಲಿ ಮಾಡ್ತೀನಿ. ಬಟ್ ಅದಾದಮೇಲೆ ಡ್ರಿಲ್ ಮಾಡಿಸೋದಿಲ್ಲ, ಅದೇ ಟಫು. ಎಷ್ಟೋ ಜನ ಪಾಯಿಂಟ್ ಮಾಡ್ತಾರೆ, ಮಾಡಲ್ಲ ಅಂತಲ್ಲ, ಬಟ್ ಅದು ಯಾಕೆ ಫೇಲ್ಯೂರ್ ಆಯ್ತು ಅನ್ನೋದೇ ಬೇಕಿರೋದು. ಸಕ್ಸಸ್ ಯಾರು ಬೇಕಾದ್ರೂ ತಗೋತಾರೆ, ಸಕ್ಸಸ್ ಆಗಿ ಹಂಚ್ಕೋಬೋದು. ಬಟ್ ಫೇಲ್ಯೂರ್ ಯಾಕಾಯಿತು, ಫೇಲ್ಯೂರ್ ಯಾಕೆ ಆಗ್ತಿದೆ, ಒಂದು ರೀಸನ್ ಬೇಕೇ ಬೇಕಲ್ಲ.
ಇಲ್ಲ ಒಂದು ಭೂಮಿ ಸಪೋರ್ಟ್ ಮಾಡದೇ ಇದ್ದಾಗ ಅದು ಓಕೆ, ಅದು ನೇಚರ್ ಮುಂದೆ ನಾವೇನು ಮಾಡೋಕ್ಕಲ್ಲ. ನೇಚರ್ ಏನಂದರೆ ಒಳಗಡೆ ಕೆಲ ಯಾವುದೋ ಒಂದು ಡ್ರಿಲ್ ಮಾಡಿರ್ತಾರೆ, ಇಲ್ಲ ಇನ್ನೊಂದು ಕನೆಕ್ಟ್ ಆಗಿರುತ್ತೆ, ನೀರು ಬರಲ್ಲ ಮಣ್ಣು ಬರಲ್ಲ. ಅದನ್ನು ನಾನೇನು ಮಾಡೋಕ್ಕಲ್ಲ, ಯಾರೇನು ಮಾಡೋಕ್ಕಲ್ಲ. ಬಟ್ ನಾನು ಒಂದು ಪಾಯಿಂಟ್ ಕೊಟ್ಟು ನೀರು ಬಂದೇ ಬರುತ್ತೆ ಸರ್. ಈ ಜಾಗದಲ್ಲಿ ಈಗ ಇದಕ್ಕಿಂತ ಮುಂಚೆ ಹೋದ ಸೆಪ್ಟೆಂಬರಲ್ಲಿ ಇದೇ ಜಮೀನು ಓನರು ಇನ್ನೊಂದಿದೆ, ಅಲ್ಲೊಂದು ಊರು ಇಲ್ಲಿಂದ ಒಂದು ಐದು ಕಿಲೋಮೀಟ್ರು, ಅವ್ರದ್ದು ಹನ್ನೊಂದು ಬೋರ್ ಫೇಲೂರು, ಹನ್ನೊಂದರಲ್ಲಿ ಒಂದು ಮಾತ್ರ ನೀರು ಬಂದಿತ್ತು. ಅದರಲ್ಲಿ ನಾನು ಹೋಗಿ ಅಲ್ಲಿ ಪಾಯಿಂಟ್ ಮಾಡಿ ನೂ ಇನ್ನೂ ಇನ್ನೂರ ಅರವತ್ತಡಿಗೆ ಒಂದು ಮುಕ್ಕಾಲು ಇಂಚ್ ನೀರು ಸ್ಟಾರ್ಟಿಂಗು. ಅದಾದಮೇಲಿಂದ ಎಂಟುನೂರ ಇಪ್ಪತ್ತಡಿ ಹದಿನೈದು ಅಡಿ ಮೇಲೆ ಹೊಡೆಯೋಕ್ಕಾಗಲಿಲ್ಲ ಆ ನೀರಿದೆ.
ಓಕೆ
ಅಲ್ಲಿ ಎಲ್ಲರೂ ನೀರು ಬರಲ್ಲ, ಈ ಮಣ್ಣು ನೋಡ್ಬಿಟ್ಟು ಎಲ್ಲ ಹೇಳಿದ್ರು. ಬಟ್ ಅವರು ನಾನು ಲಾಸ್ಟಲ್ಲಿ ಹೋಗ್ಬೇಕಾದ್ರೆ ಅಷ್ಟೇ ಹೇಳಿದ್ದು, ಅವ್ರ ಧೈರ್ಯ ಇಲ್ಲ. ಸಾವಿರ ಸಾವಿರದ ಇನ್ನೂರು ಅಡಿ ನೋಡಿದ್ರಲ್ಲ ಅಲ್ಲಿ ಆ ಜಾಗದಲ್ಲಿ, ಸಾವಿರದ ಇನ್ನೂರು ಅಡಿ ಹೊಡೆದ್ರು ಒಂದು ಅಡಿ ಒಂದು ಹನಿ ನೀರು ನೋಡಿದೆ ಜಾಗದಲ್ಲಿ. ಅಲ್ಲಿ ಅದೇ ಜಾಗ ಸರ್, ಅದೇ ಪಾಯಿಂಟ್ ಅಂದ್ರೆ ಎಂಟುನೂರ ಇಪ್ಪತ್ತು ಹೊಡೆದು ಬಂದಿದ್ದು ನೀರು, ಎಂಟು ಇನ್ನು ಹದಿನೈದು ಅಡಿ ಹೊಡಕ್ಕೆ ಆ ನೀರು ಐದು ಹೆಚ್ಚು ಐದು ಇಂಚು ನಾಲ್ಕು ಇಂಚ್ ನೀರಿದೆ.
ಓಕೆ,
ಐದು ಎಕರೆನೂ ಮೇಂಟೈನ್ ಆಗ್ತಿದೆಯಾ ಅದು ಆ ನೀರು? ಹ್ಞೂ
ಈಗ ನೀವು ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿವರೆಗೂ ಎಷ್ಟು ಪಾಯಿಂಟ್ಗಳನ್ನ ಮಾಡಿದ್ದೀರಾ?
ಹ್ಞೂ ಸರ್, ನಾನು ಸುಮ್ಮನೆ ಎಲ್ಲರೂ ಹೇಳ್ದಂಗೆ ಸಾವಿರ ಎರಡು ಸಾವಿರ ನಂದು ವಿತಿನ್ ಐದು ನಿಮಿಷದಲ್ಲಿ ಒಂದು ಪಾಯಿಂಟ್ ಮಾಡಿಬಿಡ್ತೀನಿ ಒಂದು ಲ್ಯಾಂಡಿಗೆ ಬಂದರೆ. ಬಟ್ ನಾನು ನೂರೈವತ್ತು ಅಷ್ಟೇ ಸರ್. ಯಾಕೆ ಅಂತಂದರೆ ನಾನು ಹೇಳಿದ್ನಲ್ಲ, ತುಂಬ ಇದರಲ್ಲಿ ಚಾಲೆಂಜಸ್ ನೋಡಿದ್ದೀನಿ. ಒಂದು ನಾನು ಸಕ್ಸಸ್ ಆದಾಗ ಜ ಫುಲ್ ಖುಷಿನೂ ಇದು ಮಾಡಿಲ್ಲ, ಎಲ್ಲ ಕಡೆ ನೋಡಿ ನಾನು ಬಂದಿದೆ ಬಂದಿದೆ ಅನ್ನೋದಕ್ಕಿಂತ ಯಾಕೆ ಫೇಲ್ಯೂರ್ ಆದಾಗ ನಾನು ತುಂಬ ಟೈಮ್ ತೊಗೊಂಡಿದ್ದೀನಿ.
ಓಕೆ,
ಒಂದೊಂದು ತಿಂಗಳು ನಾನು ಪಾಯಿಂಟೇ ಮಾಡಿಲ್ಲ
ನೂರೈವತ್ತು ಪಾಯಿಂಟಲ್ಲಿ ಎಷ್ಟು ಫೇಲ್ಯೂರ್ ಆಯಿತು?
ಸರ್. ಒಂದು ಒಂದು ಹತ್ತು ಹನ್ನೆರಡು ಆಗಿದೆ.
ಏನಕ್ಕೆ?
ಹೇಳಿದ್ನಲ್ಲ, ತುಂಬ ಇದರಲ್ಲಿ ಒಂದು ಮಾಫಿನೇ ಇದೆ ಸರ್. ಓಪನಾಗಿ ಹೇಳಿದ್ನಲ್ಲ, ಕೆಲವೊಂದು ವಿಷಯ ಹೇಳೋಕ್ಕಾಗಲ್ಲ. ಈಗ ನಾನು ಯಾಕೆ ಹೇಳೋಕ್ಕಾಗಲ್ಲ ಅಂದರೆ ನನ್ನನ್ನು ತುಳಿಬೇಕಂತಾನೆ ಅವರೇ. ಬಟ್ ನಾನು ಆ ರೀಸನ್ ಬೇಡ, ಯಾಕೆಂದ್ರೆ ರೈತರಿಗೂ ಒಳ್ಳೇದಾಗಬೇಕು. ಈಗ ನಾನು ಬಂದ ಇದು ನಾನೇ ನಿಂತಿಲ್ಲಿ ಡ್ರಿಲ್ ಮಾಡಿಸಿದ್ದು.
ಓಕೆ,
ನಾನು ಹೇಳೋ ರೈತರಿಗೆ ಹೇಳೋದಷ್ಟು ನನ್ನ ಕೈಲಿ ಪಾಯಿಂಟ್ ಮಾಡಿಸ್ಕೊಳ್ಳೋದು ದೊಡ್ಡದಲ್ಲ, ನನ್ನ ಮುಂದೆ ಡ್ರಿಲ್ ಸ್ಟಾರ್ಟ್ ಮಾಡಿಸ್ಕೊಳ್ಳಿ, ರಿಸಲ್ಟ್ ಬೇಕು, ಹಂಡ್ರೆಡ್ ಪರ್ಸೆಂಟ್ ಬೇಕು ಅಂದರೆ. ಈಗ ಬೇರೆಯವ್ರ ಥರ ಕೊಟ್ಟು ಹೋಗೋದು, ನೀವು ಅಲ್ಲಿ ಏನಾಯಿತು ಬಿಡ್ತು ಅನ್ನೋದು ನಾನು ಆವಾಗ ಜನ ಏನು ಹೇಳ್ತಾರೆ, ನೀರು ಬಂದಾಗ ಹೆಂಗೆ ಬಂತು ಅಂತ ಕೇಳಲ್ಲ, ನೀರು ಬರ್ದಿದ್ದಾಗ ಯಾಕೆ ಬರಲಿಲ್ಲ ಅಂತಾರೆ. ಆ ರೀಸನ್ ನಾನು ಹೇಳೋದು ಬೇಡ, ಅವ್ರಿಗೂ ಹೇಳೋದು ಬೇಡ. ಬಂದ ಪಾಯಿಂಟ್ ಮಾಡಿದ್ನ ಇಮ್ಮಿಡಿಯೇಟಾಗಿ ಲಾರಿ ಕರೆಸಿ ಇಮ್ಮಿಡಿಯೇಟಾಗಿ ಡ್ರಿಲ್ ಸ್ಟಾರ್ಟ್ ಮಾಡಿಸ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್.
ಕಣ್ಮುಂದೆನೆ ಲಾರಿ ಬರಲಿ.
ನನ್ನ ಮುಂದೆನೇ ಕರೆಸ್ಕೊಳ್ಳಿ.
ಹ್ಞೂ, ಯಾಕಂದರೆ ನಾನು ಕೊಟ್ಟಿದ್ದೆ ಒಂದು ಪಾಯಿಂಟ್ ಆಗುತ್ತೆ, ನೀವು ಒಡ್ಸಿದ್ದೆ ಒಂದು ಪಾಯಿಂಟ್ ಆಗುತ್ತೆ, ನನ್ನ ಕಣ್ಮುಂದೆನೇ ಒಡಿಸಿ.
ಹಾಂ, ಇಲ್ಲ ನೀರು ಬರೋಗಿರ್ಬೇಕಾ ಸರ್? ಇಲ್ಲ ಸರ್, ಅದರಲ್ಲಿ ಕೆಲವೊಂದು ಚಾಲೆಂಜಸ್ ಹೇಳಿದ್ನಲ್ಲ, ಅದು ಯಾರು ತಪ್ಪು ಸರಿ ಅನ್ನೋದಕ್ಕಾಗಲ್ಲ ಈ ಫೀಲ್ಡಲ್ಲಿ. ಇದರಲ್ಲಿ ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಫೇಲ್ಯೂರೇ ಇರೋದು, ಟೆನ್ ಪರ್ಸೆಂಟ್ ಪಾಸ್ ಮಾತ್ರ ಆಗೋದು. ಪಾಸ್ ಆದವ್ರಿಗೆ ಟೆನ್ ಪರ್ಸೆಂಟ್ಗೆ ಹೋಗ್ತಾರೆ, ಫೇಲ್ಯೂರ್ ಆದವ್ರಿಗೆ ಏಯ್ಟಿ ಪರ್ಸೆಂಟ್ ಅಂದರೆ ಅದರಿಂದ ಬೇಡ, ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಮಾಡೋಣ.
ಓಕೆ ಸರ್, ಈ ಒಂದು ಜಾಗ ನೋಡಿದ್ರಲ್ಲ, ಇಲ್ಲಿ ಪಾಯಿಂಟ್ ಮಾಡಿದ್ರಲ್ಲ, ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಇಲ್ಲಿ ನೀರಿದೆ ಅಂತ?
ಹಾಂ ಹೌದು ಸರ್, ನೋಡಿ ಇದು ಎಲ್ರಾಡಿದು. ಈಗ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಸರ್, ಇದು ಬನ್ನಿ ಬನ್ನಿ ಇಲ್ಲಿ ಜಸ್ಟ್ ಹಂಗೆ ಬನ್ನಿ.
ಇದನ್ನು ಒಂದು ಆ್ಯಂಗಲಲ್ಲಿ ಇಟ್ಕೊಳ್ಳಿ ಸರ್. ಇದು ನಾನೇನು ಇದು ಮಾಡ್ತಿಲ್ಲ, ಜಸ್ಟ್ ಇದು ಹೆಂಗೆ ತಿರುಗ್ತಿದೆಯಾ ಏನಾರು ನಿಮ್ಗೆ ಫಂಕ್ಷನ್ ಏನಾರು ಕಂಟ್ರೋಲ್ ಒಂದೇ ಕಡೆ ಕಂಟ್ರೋಲ್ ಮಾಡಿ ಆಗುತ್ತಾ? ಇಟ್ಕೊಳ್ಳಿ, ಹೆಂಗಾರು ಆಗ್ತಿದ್ಯಾ ಕೊಡಿ. ಇದನ್ನು ಇದು ಇವ್ರ ಕೈಲೇ ಕೊಟ್ಟಿರೋದು ಎಕ್ಸಾಂಪಲ್ ಗೊತ್ತಾಗಬೇಕು. ಇದು ಹಿಂಗಿದೆಲ್ಲ, ಇದನ್ನು ಕಂಟ್ರೋಲ್ ಮಾಡ್ತಾ ಇದ್ದೀನಾ? ಕಾಲು ಎತ್ತೀನಿ ಬರಲ್ಲ. ಈ ಫಂಕ್ಷನ್ ಹಿಂಗೆ ಬರಬೇಕು ನೋಡಿ. ಇದು ಹೆಂಗೆ ಹೋದರೂ ಕೂಡ ಪಾಯಿಂಟ್ ಇರೋ ಕಡೆ ಇದೇ ಫಂಕ್ಷನ್ ನಾನು ಪಾಯಿಂಟ್ ಅಂತ ಹೇಳ್ತೀನಿ ನೋಡಿ. ಇದೇ ಇಲ್ಲಿಂದ ಬಂದಮೇಲೆ ರೊಟೇಷನ್ ಆಗುತ್ತೆ. ಈ ರೊಟೇಷನ್ ಮೇಲೆ ನನ್ನ ಕೆಪಾಸಿಟಿ ಹೇಳೋದು.
ಹಾಂ,
ಪಾಯಿಂಟ್ ಹೇಳೋದ್ನಲ್ಲ, ಈಗ ಇಂಚು ಅಂತ ಹೇಳ್ತಾರಲ್ಲ, ಎಷ್ಟು ಇಂಚು ಏನು ಅಂತ, ಇದ್ರ ಮೇಲೇ ಪಾಯಿಂಟ್ ಇಂಚ್ ವೈ ಡಿಸೈಡ್ ಆಗೋದು, ನನಗೆ ಗೊತ್ತಾಗೋದು.
ಓಕೆ. ಈಗ ಅದು ಡೈರೆಕ್ಷನ್ ಕರ್ಕೊ ಹೋಯ್ತು.
ಓಕೆ, ಇದೆ ಜಸ್ಟ್ ಇನ್ನು ನಾನು ಎಲ್ಲೇ ಹೋದರೂ ಕೂಡ ಆಟೋಮೆಟಿಕ್ಲಿ ಫಂಕ್ಷನ್ ಆಗ್ತಾನೆ ಇರುತ್ತೆ.
ಹಾಂ, ಓಕೆ.
ಇದೆ ಅಂತಲ್ಲ, ಕೆಲವರು ಈಗ ತೆಂಗಿನಕಾಯಿ, ಸಾರಿ ತೆಂಗಿನಕಾಯಿ ಇನ್ನೊಂದು ಇದು ಇಲ್ಲ, ಇದು ಕಲ್ಲಿದು, ಇದೇನಿದೆಲ್ಲ ಕಲ್ಲು.
ಹ್ಞೂ
ಈಗ ಬರೀ ತೆಂಗಿನಕಾಯಿ ಒಂದು ಗುಂಡಿಗಿರ್ಬೇಕು ಹಂಗಿರ್ಬೇಕಂತಾರಲ್ವಾ, ತೆಂಗಿನಕಾಯಿ ಒಡೆದ್ಬಿಟ್ಟು ಕೊಡಿ ಅರ್ಧ ಹೋಳು ಫಂಕ್ಷನ್ ಬರುತ್ತೆ.
ಹ್ಞೂ
ಬಟ್ ಇದರಲ್ಲಿ ತೆಂಗಿನಕಾಯಿ ಒಂದು ಬಿಟ್ಟು ಎಲ್ಲ ಫಂಕ್ಷನ್, ತೆಂಗಿನಕಾಯಿ ಎಲ್ಲ ಪ್ರತಿಯೊಂದು ಬರಲೇಬೇಕು ನನಗೆ. ಪಾಯಿಂಟನ್ನು ಕನ್ಸಿಡರ್ ನಾನು ಡಿಸೈಡ್ ಆಗೋದೇ ಇದು ಬರಲೇಬೇಕು. ಬರೀ ತೆಂಗಿನಕಾಯಿ ಒಂದು ನಿಂತ್ಕೊಳ್ಳುತ್ತೆ, ಅದೊಂದು ನಿಂತ್ಕೊಂಡ್ರೆ ನಾ ಯಾವುದೇ ಕಾರಣಕ್ಕೂ ನಾ ಪಾಯಿಂಟ್ ಅಂತ ಕೊಡಲ್ಲ.
ಹ್ಞೂ ಹ್ಞೂ
ಇದು ಎಲ್ಲ ಫಂಕ್ಷನ್ ಬರಲೇಬೇಕು. ಹೆಂಗೆ ಕೇಳ್ತಿರಲ್ಲ, ಹೆಂಗೆ ಹೇಳ್ತೀರಾ ನೀವು? ಈಗ ಇದನ್ನೇ ತೋರ್ಸದ್ನಲ್ಲ, ಇದೆಲ್ಲರಾಡು ಅವ್ರು ಯಾರು ಕಂಟ್ರೋಲ್ ಮಾಡಲಿ ಇದನ್ನು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಕಡೆ ಫಂಕ್ಷನ್ ಆಗಲೇ ಇದು ರೊಟೇಟ್ ಆಗುತ್ತಲ್ವ.
ಹೌದು ಹೌದು ಹೌದು.
ಇದು ಬನ್ನಿ ನೀವು ಒಂದ್ಸಲ ಹಿಡಿದು ತೋರ್ಸು.
ನೀವು ಕಂಟ್ರೋಲ್ ಮಾಡಿದ್ರಾ?
ಅಲ್ಲ ಹೇಳಿದ ಕಂಟ್ರೋಲ್ ಅಲ್ಲ ಇದು, ನನ್ನ ಬಾಡಿಗೆ ಇದು ಬರೋದಿದ್ದು.
ಹಾಂ ಹಾಂ, ಅದು ಡೈರೆಕ್ಷನ್ ಕರ್ಕೊ ಹೋಯ್ತಾ?
ನೋಡಿ ಇವಾಗ ಎಲ್ಲಿ ಹೋದ್ರೂ ಏನಾಗ್ತಿದೆ,
ಹೌದು, ಪಾಯಿಂಟ್ ಇರೋ ಜಾಗನೇ ತೋರಿಸ್ತಾ ಇದೆ.
ಪಾಯಿಂಟ್ ಇದು ನನಗೆ ಬರಲೇಬೇಕು.
ಓಕೆ.
ಇದು ಬಂದರೆ ಮಾತ್ರನೇ ನಾನು ಪಾಯಿಂಟ್ ಅಂತ ಕನ್ಸಿಡರ್ ಮಾಡೋದು ಹಂಡ್ರೆಡ್ ಪರ್ಸೆಂಟ್. ಬಟ್ ಇದು ಡ್ರಿಲ್ ಆದಮೇಲೂ ಕೂಡ ಪಾಯಿಂಟ್ ಅಂತ ಬರಲೇಬೇಕು.
ಹ್ಞೂ,
ಒಂದು ಹೇಳ್ತೀನಿ ಕೇಳಿ ರೈತರಿಗೆ, ಯಾವುದು ಶಾಶ್ವತ ಇಲ್ಲ ಈ ಭೂಮಿ ಮೇಲೆ. ನೀರು ಬಂತ ಇರೋ ಗಂಟ ನಾನು ಹೆಂಗೆ ಮನುಷ್ಯ, ಈಗ ನಾನು ಹೆಂಗೆ ಪಾಯಿಂಟ್ ಮಾಡ್ತಾಯಿದ್ದೀನಿ, ಈಗ ನಾನೇನು ಪಾಯಿಂಟ್ ಮಾಡ್ತಾಯಿದ್ದೀನಿ, ನಾನು ಏನು ಸಂಪಾದನೆ ಮಾಡ್ತೀನಿ ಅಷ್ಟೇ ನಾನು ಇರೋವರೆಗೂ. ಭೂಮಿಲೂ ಅಷ್ಟೇ, ನೀರು ಬಂದಮೇಲೆ ಅದೂ ನೀವು ಎಷ್ಟು ಪ ಗಿಡ ಮರ ಎಷ್ಟು ಬೆಳೆಗಳಿಗೆ ನೀರು ಹಾಕತ್ತೀರ ಅಷ್ಟೇ ನಿಮಗೆ ಇದು ಕೂಡ ಸಾಯುತ್ತೆ
ಯಾವತ್ತೋ ಒಂದಿನ.
ಸರ್, ಸಾಯುತ್ತೆ ಯಾವತ್ತೊಂದಿನ ಎಲ್ಲಿ
ಹೌದು, ಟಾಪ್ ಅಪ್ ಆಗುತ್ತಲ್ವಾ ಇದು ಪುನಃ?
ಸರ್. ಇದು ಟಾಪಪ್ ಸರ್, ಬರಗಾಲ ಅಂತಲ್ಲ, ನೀರಾವರಿ ಇದ್ದರೂ ಮಳೆ ಬಂದರೂ ಕೂಡ ನಿಮ್ಗೆ ಸ್ಟಾಕ್ ನೀರು ಬರುತ್ತೆ.
ಬರಗಾಲ ಬಂದಾಗ ನೀರಿರಲ್ಲ ಅಂದ್ಕೊಳ್ಳಿ. ಹಾಂ, ಹ್ಞೂ ಹ್ಞೂ ಹ್ಞೂ
ಎಲ್ಲವೂ ಎಂಡಿದೆ ಸರ್, ಯಾರು ಹೇಳಲ್ಲ. ನಾನು ಪಾಯಿಂಟ್ ಮಾಡೋ ನಾನು ನಾ ಪ್ರತಿಯೊಬ್ಬರು ರೈತರಿಗೆ ಹೇಳೋದೇ ಅಷ್ಟು. ನೀರು ಬಂತಾ ಏನು ಬೆಳೆ ಬೆಳ್ಕೋಬೇಕು, ಏನು ದುಡ್ಡು ಮಾಡ್ಕೋಬೇಕು ಅದು ಮಾಡ್ಕೊಳ್ಳಿ, ಅದು ಸಾವಯವದಲ್ಲಿ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಇದು ಕೆಮಿಕಲ್ ಹಾಕೋ ಮಾಡ್ತೀನಿ ಅಂದರೆ ನಮ್ಮ ಭೂಮಿಲಿ ಇನ್ನೂ ಇದು ಎಷ್ಟು ಆರುನೂರ ಇಪ್ಪತ್ತು ನೆಕ್ಸ್ಟ್ ಅಂತರ್ಜಲ ಇನ್ನೊಂದು ಇವ್ರದೇ ಜಮೀನು ಇಲ್ಲೊಂದು ಏಳು ಎಕರೆ ಏಳು ಕಿಲೋಮೀಟ್ರ್ ಮುಂದೆ, ಅಲ್ಲೇ ಸಾವಿರ ಅಡಿ ಸಾವಿರದ ಐನೂರು ಅಡಿ ತಗತೈತೆ.
ಹ್ಞೂ
ಯಾವುದು? ನಾಗಮಂಗ್ಲ, ಇದು ಪಾಂಡವಪುರ ತಾಲೂಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಸಾವಿರ ಅಡಿ ತಗತೈತೆ
ಮಂಡ್ಯ ಡಿಸ್ಟಿಕ್ಕು, ಪಾಂಡವಪುರ ತಾಲೂಕು.
ಪಾಂಡವಪುರ. ಯಾಕೆ ತಗತೈತೆ?
ಓಕೆ.
ನಾನು ಹೇಳೋದು ರೈತರು, ನಾನು ಹೇಳೋದು ಎಲ್ಲವೂ ಕೆಮಿಕಲಿಂದನೇ ಬೆಳಿತೀನಿ ಅಂದರೆ ಸುಳ್ಳು. ಫಸ್ಟು ಸ್ಮಾರ್ಟ್ ವರ್ಕ್ ಮಾಡಿ.
ಹ್ಞೂ
ಒಂದು ಇದನ್ನು ಮಾಡ್ತೀರಾ, ನೀರು ಬಂತ ನೀರನ್ನ ಯಾರೂ ಮುಚ್ಚಕೋಬೇಡಿ. ಒಂದು ಇಂಚ್ ನೀರೇ ಆಗಲಿ ಬೇರೆಯವ್ರ ಮತ್ತೆ ಕೇಳ್ಕೊಬೇಡಿ. ಕೆಲವು ಕಡೆ ಎಷ್ಟೋ ಜನ ಬರೀ ಬದಿಲ್ ಬಂದಿರೋದನ್ನೇ ಐದೈದು ಎಕರೆ ಮೇಂಟೈನ್ ಮಾಡ್ತಾರೆ.
ಓಕೆ.
ಅಂಥವ್ರನ್ನ ನೋಡಿ ಇನ್ಸ್ಪೈರ್ ಆಗಿ.
ಹ್ಞೂ ಹ್ಞೂ
ಇದನ್ನ ಯಾರೋ ಒಬ್ಬರು ಬಂದರು ಇದು ಬರಲ್ಲ, ಇದು ನಿಮ್ಗೆ ನೀರು ಸಾಲಲ್ಲ, ನಿಮಗೆ ಗೊತ್ತಿರಬೇಕದು. ಈಗ ನನ್ನ ಮಕ್ಕಳನ್ನ ನಾನು ಹೆಂಗೆ ಬೆಳೆಸ್ಬೇಕು, ಪೆದ್ದನ್ನು ಬುದ್ಧಿವಂತನ ಮಾಡಬೇಕು. ಇಲ್ಲ ಬುದ್ ಬುದ್ಧಿವಂತ ಆಗಲಿಲ್ಲ ಅಂದ್ರೂ ಅವನಿಂದ ನಮ್ಗೆ ಆಶ್ರಯ ಆಗಬೇಕು.
ಕಡಿಮೆ ಇರೋ ನೀರನ್ನ ನಾನು ಸದ್ಬಳಕೆ ಮಾಡ್ಕೋಬೇಕು.
ಸದ್ಬಳಕೆ ಯಾವ್ದು ಸಾರ್? ಈಗ ಐದು ಇಂಚ್ ಐದು ಹೆಚ್ಚು ಐದು ಇಂಚ್ ನೀರು ಬರುತ್ತಂತಲ್ಲ, ಅದನ್ನು ಸದ್ಬಳಕೆ ಮಾಡ್ಕೋಬೇಕು.
ಹ್ಞೂ ಹೌದು, ಜಾಸ್ತಿ ನೀ
ಪ್ಲೇಸ್ ನಾನು ಹೇಳೋದೇನೆಂದರೆ ಇದು ಎಫ್ ಡಿ ದುಡ್ಡರೆ ನಮ್ದು ಆಸ್ತಿ ಅರೆ, ನಮ್ಮ ನನಗಲ್ಲ ನನ್ನ ಮೊಮ್ಮಕ್ಳಿಗೋದ್ರು ಇನ್ನೂ ಹತ್ತು ತಲೆಮಾರ್ಗೋದ್ರು ನಮ್ಮದೇ ಆಸ್ತಿಯಾಗಿರ್ತದೆ.
ಓಕೆ.
ಬಟ್ ನೀರು ಅನ್ನೋದು ಇವತ್ತು ನಿಮ್ಗೆ ಹತ್ತು ಇಂಚ್ ನೀರು ಬಂದರೂ ನಿಮ್ಮ ಸ್ವಂತ ಆಗಲ್ಲ, ಸತ್ತೇ ಸಾಯುತ್ತೆ.
ಅಲ್ಲಿ ಎರಡು ಇಂಚ್ ನೀರು ಬಂದರು, ಐದು ಇಂಚ್ ನೀರು ಬಂದರು ಎಷ್ಟು ಬೇಕೋ ಅಷ್ಟು ಮಾತ್ರ ಬಳಸ್ಕೋಬೇಕು.
ಬಳಸ್ಕೋಬೇಕು, ಹೌದು,
ಐದು ಇಂಚ್ ನೀರು ಬಂದಿದೆ ಅಂತ ಸುಮ್ಮನೆ ಬೇಕಾಬಿಟ್ಟು ಚೆಲ್ಲೋದಲ್ಲ.
ಮಾಡಬಾರ್ದು. ನಾನು ಹೇಳದ್ನಲ್ಲ, ಕೆಲವು ಎಷ್ಟೋ ನಾನು ಬೇರೆ ಚಾನಲ್ನ ನಾನು ಹೇಳಿರೋ ಮಾತನ್ನ ಎಷ್ಟೋ ಚಾನಲ್ ಹೇಳಿದ್ದಾರೆ, ನೀರನ್ನ ಕೊಂಡ್ಕೊಳಕ್ಕಾಗಲ್ಲ.
ಹ್ಞೂ ಹ್ಞೂ ಓಕೆ.
ಹೇಳದ್ನಲ್ಲ, ನೀರನ್ನ ನೀವು ಯಾವುದೇ ಕಾರಣಕ್ಕೂ ಕೊಂಡ್ಕೊಳಕ್ಕಾಗಲ್ಲ. ಎಷ್ಟಂತ ಕೊಂಡ್ಕೊತೀರಿ, ಎಷ್ಟು ಸಾಲ ಮಾಡ್ತೀರಾ ನೀರನ್ನ? ಅದು ಹೇಳದ್ನಲ್ಲ, ನೀರು ಬಂದಿರೋದನ್ನ ಉಳಿಸ್ಕೊಳ್ಳಿ, ಜಾಸ್ತಿ ನೀರನ್ನ ಹಾಕಕ್ಕೆ ಹೋಗ್ಬೇಡಿ, ಕಷ್ಟ ಕಲಿಸ್ಬೇಕು.
ಹ್ಞೂ ಹ್ಞೂ
ನಾನೇ ನಿಮ್ಮ ಚಾನಲಲ್ಲಿ ತುಂಬ ಇನ್ಸ್ಪೈರ್ ಆಗಿದ್ದೀನಿ.
ಓಕೆ.
ಏನು ಹೇಳಿ, ನಿಮ್ಮ ಚಾನಲ್ ನೋಡಿದಾಗಲೇ ನಾನು ತುಂಬ ಇನ್ಸ್ಪೈರ್ ಆಗಿ ಹೇಳಿದ್ನಲ್ಲ, ನೀರನ್ನ ನೀವು ಎಷ್ಟು ಬಳಸ್ಕೊತೀರಾ ಅಷ್ಟು ಒಳ್ಳೆಯದು. ಮತ್ತು ಕಷ್ಟ ಕಳಿಸ್ಬೇಕು ಅದಕ್ಕೂ, ಗಿಡಗಳಿಗೂ. ನಾವೇ ಬ ನಾವು ದ ನಮ್ಮ ಮನುಷ್ಯರು ಕ ತುಂಬ ಕೆಟ್ಟ ಕೆಲಸ ಮಾಡೋದು, ಪ್ರಾಣಿಗಳು ಯಾರು ಮಾಡಲ್ಲ.
ಹೌದು ಹೌದು.
ಏನು ಹೇಳಿ, ನಮ್ಮ ಮನುಷ್ಯರೇ ಭಾರಿ ಕ ಖತರ್ನಾಕ್ ಬುದ್ಧಿ ತೋರ್ಸೋದು ಬಿಟ್ಟರೆ ಜೀವನದಲ್ಲಿ ಯಾವಾಗಲೂ ನಾನು ಹೇಳೋದೇನೆಂದರೆ, ಆಗಲಿಲ್ಲ ಒಂದು ಒಳ್ಳೇದಾದರೆ ಮಾಡಿ, ಕೆಟ್ಟದ್ದು ಯಾರು ಮಾಡೋಕೆ ಹೋಗ್ಬೇಡಿ, ವೇಸ್ಟು, ಉಪಯೋಗನೇ ಇಲ್ಲ.
ಹ್ಞೂ ಹ್ಞೂ ಹೌದು.
ಏನು ಒಬ್ರನ್ನ ಕೆಟ್ಟದ್ದು, ಈಗ ನಾನೇ ಹೇಳಿದ್ನಲ್ಲ, ಇವು ಒಂದು ತಾಲೂಕಿದೆ ಇವತ್ತು ಅಷ್ಟೇ, ಬಟ್ ಅದು ಮಾಡೋಕೆ ಹೋಗಬೇಡಿ. ಒಂದು ರೈತರಿಗೆ ಒಳ್ಳೇದಾಗಬೇಕಾ, ನಾನು ಬಂದಿದ್ದೀನಿ ಇದೇ ಪಾಯಿಂಟ್ ಅಂತ ನಾನು ಹೇಳಿದ್ಮೇಲೆ ಸಪೋರ್ಟ್ ಮಾಡಿ.
ಹ್ಞೂ ಹ್ಞೂ
ಈಗ ಇವರು ಇವರು ಏಜೆಂಟೆ, ಇವ್ರು ಏನಕ್ಕೆ ಸಪೋರ್ಟ್ ಮಾಡ್ತಾರೆ ಹೇಳಿ?
ಓಕೆ.
ಇವಾಗ ಇವ್ರಿಗೆ ನೀರು ಬಂದಮೇಲೆ ಕೇಸಿಂಗ್ ಹಾಕೊಂಡ್ರೆ ಅವ್ರಿಗೆ ತಾನೇ ದುಡ್ಡು.
ಹ್ಞೂ ಹ್ಞೂ ಹ್ಞೂ
ನೀರು ಬಂದರೆ ತಾನೇ ರೈತರು ಕೇಸಿಂಗ್ ಹಾಕೋದು, ಅದರಲ್ಲೇ ತಾನೇ ನಿಮ್ಮ ಲಾರಿಯವ್ರಿಗೆ ಲಾಭ.
ಹೌದು
ಏನು ಸರ್, ನೀರು ಬರಲಿಲ್ಲ ಅಂದಮೇಲೆ ಹೊಡೆದ್ಬಿಟ್ಟು ಹೋದ್ಮೇಲೆ ನಿಮಗೆ ಏನು ಸಿಕ್ತು?
ಹೌದು. ಹ್ಞೂ ಹ್ಞೂ
ಫೇಲ್ಯೂರ್ ಆದ್ರೆ ಏನು ಸಿಕ್ತು? ಏನು ಎಷ್ಟು ದಿನ ಕೆಟ್ಟ ಹೆಸರು ಮಾಡ್ತಿದ್ರಿ?
ಹೌದು.
ನಾನು ಹೇಳೋದು ಈಗ ಇಂಥವ್ರು ಇದ್ರಾ ನೋಡಿ, ಇಂಥವ್ರಿಗೆ ನೋಡಿ ಸರ್, ಹಿಂಗೆ ಲಾರಿ ಇದೆ. ಇವಾಗ ಮೊನ್ನೆನೂ ಪಾಂಡವಪುರದಲ್ಲಿ ಏನು ಸರ್, ಇವರೇ ನಂಬರ್ ಕೊಟ್ಟು ಇನ್ನೊಂದು ಪಾಂಡವಪುರದಲ್ಲಿ ಎಷ್ಟು ನೀರು ಬಂತು, ಎಷ್ಟು ಬೋರ್ ಫೇಲ್ಯೂರ್ ಆಗಿತ್ತು? ಐದು ಬೋರ್, ಆರು ಏಳು ಬೋರ್ ಸರ್ ಅಲ್ಲಿ ಫೇಲ್ಯೂರ್, ಏಳು ಬೋರ್ ಫೇಲ್ಯೂರ್ ಆಗಿತ್ತು. ಇದೇ ಇವ್ರು ನನ್ನನ್ನು ಕರ್ಸ್ಬಿಟ್ಟು ಅವ್ರ ನಂಬರ್ ಕೊಟ್ಟು ಮಾಡಿಸಿದ್ದು. ಅಲ್ಲೇ ಇಮಿಡಿಯೇಟಾಗಿ ನಿಂತು ಡ್ರಿಲ್ ಸ್ಟಾರ್ಟ್ ಮಾಡಿಸೋದೆ.
ಹ್ಞೂ ಹ್ಞೂ
ಲಾರಿ ಹಿಂಗಾಗಲ್ಲ ಹಂಗಾಗಲ್ಲ ಅಂದರು. ನೋಡಪ್ಪ, ನಾನು ಹೇಳ್ದಂಗೆ ನಿಲ್ಲಿಸು. ರೈತರು ಅವರು ನನ್ನ ನಂಬೋದು ಪಾಯಿಂಟ್ನ.
ಫೇಲ್ಯೂರ್ ಆಯ್ತಾ ನಿನ್ಗೇನು ಕೇಳಲ್ಲ, ದುಡ್ಡು ಇಸ್ಕೊಯ್ತೀಯ.
ಹ್ಞೂ ಹ್ಞೂ
ಸಕ್ಸಸ್ ಬಂದ್ರೆ ಇನ್ನೂ ಎರಡು ಸಾವಿರ ಇಸ್ಕೊಯ್ತಲ್ವಾ?
ಓಕೆ.
ನಾನು ಹೇಳ್ದಂಗೆ ನಿಲ್ಸು ನಿಲ್ಸಿದ್ರು ಇವ್ರು.
ಹ್ಞೂ
ಕೊನೆಗೆ ಇವರು ಮ ನಿಲ್ಲಿಸ್ತಾ ಇದ್ರು, ಇವ್ರು ಮಾಡಿದ್ರು. ಏ ಅವ್ರು ಹೆಂಗೆ ಹೇಳ್ತಾರೆ ಪಾಯಿಂಟ್ ಹೇಳ್ತಾರೆ ಹಂಗೆ ನಿಲ್ಸು ಅಂದರು. ಈ ಥರ ಏಜೆಂಟ್ಗಳಿದ್ರೆ ನಮಗೂ ಒಳ್ಳೇದು, ರೈತರಿಗೂ ಒಳ್ಳೇದು.
ಹೌದು.
ಈಗ ಈ ಥರ ಪ ಏಜೆಂಟ್ಗಳಿಲ್ಲ ಅಂದರೆ ಕೊನೆಗೆ ಒಂದು ದಿನ ನಾನು ಸಕ್ಸಸ್ ತಗೊಳ್ಳೇಬೇಕು ಅಂದಾಗ ಇನ್ನೊಂದು ದಿನ ನಾನೇ ಲಾರಿ ಹಾಕಿದ್ರೆ ಹಾಕ್ಬೋದು. ನಾನು ಹೇಳೋದು ಎಲ್ಲರೂ ಬದುಕಬೇಕು ಲೈಫಲ್ಲಿ, ನಾನು ಒಬ್ಬನೇ ಮಾಡೋದಂತಲ್ಲ. ನಾನು ಹೇಳೋದು ಅವರು ಬದುಕಲಿ, ನಾವು ಬ ನಮ್ಗೆ ಹೆಸ್ರು ಬೇಕು. ಹೇಳದ್ನಲ್ಲ, ನನ್ನ ಇಂಟೆನ್ಷನ್ನು ದುಡ್ಡು ಮಾಡ್ಬೇಕಂದ್ರೆ ಈಗ ಹೇಳದ್ನಲ್ಲ ಐದೇ ನಿಮಿಷ ಪಾಯಿಂಟ್ ಮಾಡೋದು. ದುಡ್ಡು ನಾನು ಹೆಂಗೆ ಬೇಕಾದ್ರೆ ಸಂಪಾದನೆ ಮಾಡ್ತೀನಿ, ಬಟ್ ನನಗೆ ಅಲ್ಟಿಮೇಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಕು, ಬೇಕೇ ಬೇಕು ನನಗೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಇದರಿಂದ ಅಚೀವ್ಮೆಂಟ್ ಮಾಡೋದು ತುಂಬ ಇದೆ. ನಾನು ಹೇಳದ್ನಲ್ಲ, ಜಸ್ಟ್ ಇಲ್ಲಿ ಪಾಯಿಂಟ್ ಮಾಡೋಕೆ ನಾನು ಬಂದಿಲ್ಲ ಇಲ್ಲಿ, ನನ್ನ ಟಾರ್ಗೆಟೇ ಬೇರೆ ಇದೆ. ಇಲ್ಲಿ ಯಾರು ಬೋರ್ ಪಾಯಿಂಟಲ್ಲಿ ಹೇಳದ್ನಲ್ಲ, ನಂದೇ ಒಂದು ಅಚೀವ್ಮೆಂಟು, ನನ್ನೊಂದು ಹೆಸರು ಮಾಡ್ಬೇಕನ್ನೋದು ಕಾನ್ಸೆಪ್ಟೇ ಇರೋದು ಸರ್.
ಓಕೆ ಸರ್, ಇಲ್ಲಿ ಪಾಯಿಂಟ್ ಮಾಡಿದ್ರಿ, ಎಷ್ಟು ಇಂಚ್ ನೀರು ಬರುತ್ತೆ, ಎಷ್ಟು ಅಡಿಗೆ ನೀರು ಬರುತ್ತೆ, ಇವೆಲ್ಲ ಹೇಳಿದ್ರಾ?
ಹ್ಞೂ ಸರ್, ಅದು ಒಂದು ಹೇಳ್ತೀನಿ ಕೇಳಿ, ಸ್ಕ್ಯಾನಿಂಗ್ ಇದೆ ನನ್ನ ಹತ್ರನೂ, ನಾನೇ ತಗೊಂಡಿದ್ದೀನಿ ಸ್ಕ್ಯಾನಿಂಗು.
ಹ್ಞೂ
ಆ್ಯಕ್ಚುಲಿ ಆ ವ್ಯಕ್ತಿ ಹತ್ರ ಏಳು ಬೋರ್ ಫೇಲ್ ಆಗಿರೋ ವ್ಯಕ್ತಿ ಮಿಷಿನ್ ತಗೊಂಡಿದ್ದೆ, ಆ ವ್ಯಕ್ತಿ ಹತ್ರ ನಾನು ಮಿಷಿನ್ ತೊಗೊಂಡೆ. ನನ್ಗೆ ಯಾವ ಥರ ಏನು ಬರುತ್ತೆ ನೋಡೋಣ ಅಂತ. ನನಗೆ ಇದು ಫಂಕ್ಷನ್ ಬರಲೇಬೇಕು ಸರ್,
ಹ್ಞೂ
ಅದೆಲ್ಲೇ ಹೋದರು. ಈ ಫಂಕ್ಷನ್ ಬಂದಮೇಲೆ ಡೆಪ್ತ್ ಸ್ಕ್ಯಾನಿಂಗ್ ತೊಗೋತೀನಿ, ಅದು ಅಂದಾಜು ಮೇಲೆ ತೊಗೊಳ್ಳೋದು. ಹೇಳದ್ನಲ್ಲ, ನೀರು ಹಂಡ್ರೆಡ್ ಪರ್ಸೆಂಟ್ ಬೇಕು ಸರ್. ಡೆಪ್ತು ಇವಾಗ ಇವ್ರಿಗೆ ಇವ್ ಇವ್ರದ್ದು ಎಲ್ಲ ಇಲ್ಲಿ ಈ ಜಾಗದಲ್ಲಿ ಐವತ್ತಡಿ ಕೇಸಿಂಗು, ಮುನ್ನೂರಾಗ ನಾನ್ನೂರಾಗ ನೀರಿಲ್ಲಿ ಮೇಲೆ.
ಹ್ಞೂ
ಇವಾಗ ಇಲ್ಲಿ ನೂರ ನಲ್ವತ್ತಡಿ ಕೇಸಿಂಗು, ನೂರ ಮೂವತ್ತಡಿಗೆ ನೀರು.
ಓಕೆ.
ನೀರು ಯಾಕೆ ಬಂತು ಅಂತ ಕೇಳಲ್ಲ ರೈತರು.
ಹ್ಞೂ
ಇಲ್ಲಿ ಮನುಷ್ಯನ ಬುದ್ಧಿನೇ ಇರೋದೇ ಅಷ್ಟು. ಬೇಗ ಬಂದಾಗ ನೀರು ಬಂದಾಗ ಯಾಕೆ ನೀರು ಬೇಗ ಬಂತು ಅಂತ ಕೇಳಲ್ಲ. ಅದೇ ಲೇಟ್ ಆದರೆ ಇನ್ನೂ ಬಂದಿಲ್ಲ.
ಹ್ಞೂ ಹ್ಞೂ
ತಾಳ್ಮೆ ಇರಬೇಕು ಮನುಷ್ಯನಿಗೆ. ನೋಡಿ, ಎಲ್ಲ ಮಕ್ಕಳು ಈಗ ನನಗೆ ಇಬ್ಬರು ಮಕ್ಕಳಿದ್ದಾಗ, ಈಗ ನಾನೇ ನಮ್ಮ ತಂದೆಗೆ ಮೂರು ಜನ ಮಕ್ಕಳು, ನನಗೆ ಬುದ್ಧಿ ಬೇರೆ ಇರುತ್ತೆ, ನಮ್ಮ ತಮ್ಮ ನನಗಿಂತ ಇಟ್ಟವನೇ. ಯಾರು ಡಿಸೈಡ್ ಮಾಡಿ ಹೇಳಿ ನನ್ನ ಮಕ್ಕಳು ಇಷ್ಟೇ ಇಟ್ಟಿಗೆ ಬೆಳೀತಾರೆ, ಇಷ್ಟೇ ಬುದ್ಧಿ ಐತೆ, ಇಷ್ಟೇ ವರ್ಷಕ್ಕೆ ಬದುಕ್ತಾರೆ ಅಂತ.
ಹ್ಞೂ
ನಾನು ಹೇಳೋದು ಈಗ ನಾನು ಕಾಣ್ದಿರೋದು ನಿಮ್ಗೆ ಕೊಡ್ತಾ ಇರೋದು.
ಹೌದು.
ಹಂಡ್ರೆಡ್ ಪರ್ಸೆಂಟ್ ಯಾರೂ ಇಲ್ಲ ಇಲ್ಲಿ ಬೋರ್ ಫೀಲ್ಡಲ್ಲಿ. Ninety eighty eighty five percent machine ಮೇಲೆ ಹೇಳ್ತಾರೆ, ಇದು ಫಾರ್ಟಿ ಪರ್ಸೆಂಟು ನಮ್ಮದು ನೈಂಟಿ ಫೈವ್ ಪರ್ಸೆಂಟ್ ಅಂತ ಹೇಳ್ತಾರೆ. ಬೇಡ, ನನಗೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ.
ಹಾಂ ಹಾಂ
ಬೇಕೇ ಬೇಕು ತಾನೆ ರೈತರಿಗೆ, ಬೇಕಿರೋದೇ ರಿಸಲ್ಟು.
ಹೌದು.
ತಗೊಳ್ಳಿ ನೀವು ತಾಳ್ಮೆ ರೀ. ನನ್ನನ್ನು ಕರೆಸ್ಮೇಲೆ ನೀವು ತಾಳ್ಮೆಯಿಂದ ಇಲ್ಲ ಅಂದಮೇಲೆ ಯಾರ್ದೋ ಕೇಳ್ಕೊಂಡ್ ಮಾಡೋಕ್ಕಾಗಲ್ಲ ಈ ಫೀಲ್ಡಲ್ಲಿ.
ಹ್ಞೂ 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 ಓಕೆ, ಸರಿ ಸರ್. ಹಾಗಾದರೆ ಈ ಒಂದು ಬೋರ್ನಲ್ಲಿ ಎಷ್ಟು ನೀರು ಬಂದಿದೆ?
ಸರ್, ಇದೇನು ನಾನು ಕೊಟ್ಟಿದ್ದೆ ಇದು ಒಂದೂವರೆ ಇಂಚ್ ನೀರು.
ಹಾಂ ಹಾಂ
ಆ್ಯಕ್ಚುಲಿ ಇಲ್ಲಿ ಜಾಗ ಬೇಕಾದ್ರೆ ತೋರಿಸಿ, ಅವ್ರಿಗೆ ರೋಡೇ ಬೇಕು ಅಂತ ಹೇಳಿದ್ರು, ಇಲ್ಲೆಲ್ಲ ಫಸ್ಲಿದೆ ಅಂತ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಾನು ಬಂದು ನೋಡಿದಾಗ ಇವ್ರು ಹೇಳಿದ್ನಲ್ಲ ಸರ್, ಇರೋದೇ ಕಡಿಮೆ. ಅಲ್ಲೊಂದು ಕ್ರಾಸಿಂಗಲ್ಲಿತ್ತು ಅಂತ, ಅದು ಚೆನ್ನಾಗಿತ್ತು ನೀರು, ಅದೆರಡು ಇಂಚು.
ಓಕೆ. ಹಾಂ
ಬಟ್ ಇದು ಒಂದೂವರೆ ಇಂಚ್ ಅಂತ ನಾನು ಹೇಳಿದ್ದು, ಯಾಕೆ ಕಡಿಮೆ ಇರೋದೆ.
ಹ್ಞೂ ಹ್ಞೂ
ಇವ್ರು ಸ್ಟಾರ್ ಒಂದು ಮುಕ್ಕಾಲು ಇಂಚ್ ನೀರು, ಎರಡು ಇಂಚ್ ತಂಗ ನೀರು ಬಂದಿದ್ದು.
ಓಕೆ.
ಅವ್ರು ಏನು ಮಾಡೋದು, ಡೆಪ್ತ್ ಬೇಡ ನೋಡಿ ಸರ್. ಎಲ್ಲವೂ ಹೇಳ್ತೀನಲ್ಲ, ಕೆಲವು ರೈತರುಗಳು ಮನಸ್ಥಿತಿ ತಪ್ಪಿದೆ, ಅದು ಲಾಜಿಕಲ್ಲಿ ತಪ್ಪಿದೆ.
ಹ್ಞೂ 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 ಹ್ಞೂ
ಕೆಳಗಡೆ ಹೋದರೆ ಒಳ್ಳೆ ನೀರು ಬರುತ್ತೆ, ಮೇಲ್ಗಡೆ ನೀರು ಕಡಿಮೆ ಬರುತ್ತೆ ಅನ್ನೋ ಸುಳ್ಳು ಸರ್.
ಹ್ಞೂ
ನಾನೇ ಚಾಮುಂಡಿ ಬೆಟ್ಟ ಪಾದ ಬೇಕಾದ್ರೆ ಬೇಕಾದ್ರೆ ಕೊಡ್ತೀನಿ. ಅಲ್ಲಿ ಜಿಯಾಲಜಿಸ್ಟ್ ಬಂದು ಸಾವಿರದ ಇನ್ನೂರು ಅಡಿ ಹೊಡೆದ್ರು ಅರ್ಧ ಇಂಚು ನೀರು ಬರ್ತದೆ, ಅದ್ರ ಮೇಲೂ ಡೌಟೆ ಅಂತ ಹೇಳಿದ್ದು.
ಹ್ಞೂ ಹ್ಞೂ
ಅಲ್ಲೋಗಿ ಪಾಯಿಂಟ್ ಮಾಡಾದ್ಮೇಲೆ ನೂರ ಇಪ್ಪತ್ತು ಅಡಿಗೆ ನೀರು, ಇನ್ನೂರು ಅಡಿಗೆ ಎರಡೂವರೆ ಇಂಚ್ ನೀರು.
ನೀವು ಯಾವ್ದಾದ್ರು ಪಾಯಿಂಟ್ ಮಾಡಿದ್ರಿ?
ಸೇಮ್ ಇದ್ದೇ, ಏನೂ ಇಲ್ಲ ಸರ್.
ಸೇಮ್. ಹ್ಞೂ
ಬಟ್ ನಾ ಹೇಳದ್ನಲ್ಲ, ಯಾಕೆ ಡೆಪ್ತ್ಗೆ ಹೋದ್ರೂ ಕೂಡ ಕಡಿಮೆ ಆಗುತ್ತೆ ಅನ್ನೋದಕ್ಕೆ ಅದೊಂದು ಎಕ್ಸಾಂಪಲ್ ಇದೆ
ಅಲ್ಲ, ಈಗ ಸಕ್ಸಸ್ ರೇಟ್ ಯಾವುದ್ರಲ್ಲಿ? ಈ ಜಿಯಾಲಜಿಸ್ಟ್ಗಳು ಟೆಕ್ನಿಕಲಿ ಮಾಡ್ತಾರಲ್ಲ,
ಸರ್. ನಾನು ಇಲ್ಲಿ ಏನಾಗುತ್ತೆ ಅಂದರೆ ಅವ್ರು ಸರಿ ಇವ್ರು ಸರಿ ಅಂತ ನನ್ನ ತಪ್ಪು. ನಾನು
ಅದು ಸಕ್ಸಸ್ ಆಗುತ್ತಾ ಇಲ್ಲ ಅದರಲ್ಲೂ ಫೇಲ್ಯೂರ್ ಆಗಿರೋದು ಇದೆಯಾ?
ಸರ್ ಅದು ಕೆಲವು ರೈತರುಗಳು ನನಗೆ ಫೋನ್ ಮಾಡ್ತಾರಲ್ಲ, ಕಮೆಂಟ್ಸ್ಗಳು ನೋಡಿ, ನಾನು ಯಾವುದು ಇದು ಅಂತ ಹೇಳೋದು ಬೇಡ. ಕಮೆಂಟ್ಸಲ್ಲಿ ನೋಡಿದಾಗ ಒಂದೊಂದು ಪಾಯಿಂಟ್ ಹತ್ತು ಹತ್ತು ಬೋರ್ ಫೇಲ್ಯೂರು ಸರ್. ಸಕ್ಸಸ್ ಆಗಿರೋದು ಮಾತ್ರ ತೋರಿಸ್ತಾರೆ ಈ ಫೀಲ್ಡಲ್ಲಿ.
ಹ್ಞೂ
ಸಕ್ಸಸ್ನ ಹೇಳ್ಕೊತಾರೆ, ಫೇಲ್ಯೂರ್ ಹೇಳಲ್ಲ. ನಾನು ಹೇಳಿದ್ನಲ್ಲ ಈಗ ನಾನು ಫೇಲ್ಯೂರ್ ಆಗಿದೆ ಅಂತ ಹೇಳ್ತಾ ಇದ್ದೀನಲ್ಲ, ಯಾಕೆ ಫೇಲ್ಯೂರ್ ಆಗಿದೆ ಅಂತ ನನಗೆ ರೀಸನ್ ಗೊತ್ತಾಯಿತು.
ಹ್ಞೂ ಹ್ಞೂ ಹ್ಞೂ
ಹೇಳಿದ್ನಲ್ಲ, ಒಂದೊಂದು ತಿಂಗಳು ನಾನು ನಾನು ಫೋನ್ ಕಾಲ್ ಬರ್ತಾ ಇದ್ದು ಒಂದು ಸಲ ಕನೆಕ್ಟ್ ಆಯಿತು ಅಂದರೆ ಇದೇ ಹೋದ ವರ್ಷ, ನೆಕ್ಸ್ಟ್ ಅವ್ರಿಗೆ ಇನ್ನೊಂದು ಸಲ ಕನೆಕ್ಟ್ ಆಗ್ತಿರಲಿಲ್ಲ ನನ್ನ ಫೋನ್, ಅಷ್ಟು ಬ್ಯುಸಿ.
ಓಕೆ.
ಬಟ್ ನಾನು ಯಾಕೆ ಅಂದರೆ ತಾಳ್ಮೆ, ಯಾಕಂದ್ರೆ ನನಗೆ ರಿಸಲ್ಟ್ ಕೊಡಬೇಕು ಅಂದಾಗ ನನಗೆ ಒಂದು ನನ್ನ ನಂಬಿದ ಮೇಲೆ ಅವ್ರಿಗೆ ನಾನು ರಿಸಲ್ಟ್ ಕೊಡಬೇಕು. ನಾನೇನೋ ಇವ್ರು ದುಡ್ಡು ಕೊಟ್ಟರು ಈಸ್ಕೊ ಹೋಗ್ಬಿಡೋಣ, ದುಡ್ಡು ಕೊಟ್ಟರು ಈಸ್ಕೊಂಡು ಹೋಗ್ಬಿಡೋಣ, ನನಗೆ ಲಾಸ್ಟ್ ಇಯರ್ ಹಂಗೆ ಮಾಡಿದಾಗ ನಾನು ಬೇಡ, ಈ ಸಲದಿಂದ ಕಂಪಲ್ಸರಿ ಯಾವುದೇ ರೈತರು ನನಗೆ ಫೋನ್ ಮಾಡಿದ್ರು ಕೂಡ ನನ್ನ ಮುಂದೆ ಲಾರಿ ಕರ್ಸ್ಕೊಳ್ಳಿ, ಡ್ರಿಲ್ ಸ್ಟಾರ್ಟ್ ಮಾಡಿಸ್ಕೊಳ್ಳಿ ಅಲ್ವಾ.
ಹ್ಞೂ
ಯಾಕೆ ಫೇಲ್ಯೂರ್ ಆಯಿತು ಅನ್ನೋದು ಅವರು ನಾನು ಕೇಳೋದು ಬೇಡ.
ಹೌದು.
ನೀರು ಬಂತಾ ಖುಷಿ, ಅವ್ರು ಖುಷಿ ಇದ್ರೆ ನನಗೆ ಖುಷಿ ಆದಂಗೆ.
ಹ್ಞೂ ಹ್ಞೂ ಹ್ಞೂ
ಅಲ್ಟಿಮೇಟ್ ಅದೇ ತಾನೇ ದುಡ್ಡು ಇಸ್ಕೊಳ್ಳೋಕೆ ಜಸ್ಟಿಫೈ ಮಾಡೋದು ಯಾವಾಗ, ಆ ದುಡ್ಡಿಗೆ ಬೆಲೆ ಯಾವಾಗ ಬರೋದು? ನೀರು ಬಂದಾಗ.
ನೀರು ಬಂದಾಗ.
ಆ ನೀರಿಗೆ ಬೆಲೆನೇ ಕಟ್ಟೋಕ್ಕಾಗಲ್ಲ.
ಇವಾಗ ಕರೆಂಟ್ ಇದೆಯಾ? ಆನ್ ಮಾಡಿ ಮೋಟ್ರ್.
ಆನ್ ಮಾಡಿ.
ಹ್ಞೂ
ಅವ್ರಿಗೆ ಹೇಳೋದಷ್ಟೇ ಸರ್, ನಾನು ನೀರನ್ನ ವೇಸ್ಟ್ ಮಾಡಬೇಡಿ, ವೇಸ್ಟು.
ಹೌದು.
ನೀವು ಹೇಳದ್ನಲ್ಲ, ನೀರು ಎರಡೂವರೆ ಇಂಚ್ ನೀರು ಬಂತು ಅಂತಾರೆ, ಅದನ್ನು ಉಳಿಸ್ಕೊಳ್ಳಿ.
ಹ್ಞೂ ಹ್ಞೂ
ನಿಮಗೆ ಸಾ ನಿಮ್ಗಿರೋದು ಅರ್ಧ ಎಕರೆನ ಎರಡು ಇಂಚ್ ನೀರು ಬಂತ ಪಕ್ಕದವ್ರು ಕೊಡಿ, ಒಂದಣಿಕೆಗೆ ಬಾಳಿ.
ಹೌದು.
ಪ್ರಾಣಿಗಳಿರೋ ಬುದ್ಧಿ ನಮ್ಮ ಮನುಷ್ಯರಿಗಿಲ್ಲ. ಏನು ಅನ್ಕೋತಾರೆ, ನಮ್ಗೆ ಎರಡು ಇಂಚ್ ನೀರು ಬಂತು ಅಂದರೆ ನಮ್ಗೆ ಶಾಶ್ವತ ಗುಳಿತೆ, ಸುಳ್ಳು. ಹಿಂದೆ ನೂರಕ್ಕೆ ನೂರು ಪರ್ಸೆಂಟ್ ಬಾವಿ ಬಾವಿಗಳು ಫೇಲ್ಯೂರ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅದು ಆರು ಅಡಿ ಏಳು ಅಡಿ ತಗೋತಾ ಇತ್ತು ಅಗಲ.
ಓಕೆ.
ಇದು ಕೊಳವೆ ಬಾವಿ, ಇದೇನು ಸೆಂಟ್ರ್ ಕೊಡ್ತೀನಿ ಆ ಸೆಂಟ್ರಲ್ಲೇ ಹೋಗ್ಬೇಕು. ಇಂಚ್ ಲೆಕ್ಕದಲ್ಲಿ ಚೇಂಜ್ ಆದರೂ ಕೂಡ ಪಾಯಿಂಟ್ ಫೇಲ್ಯೂರ್.
ಹ್ಞೂ ಹ್ಞೂ ಹ್ಞೂ
ನಂದೇ ಜಮೀನು, ನಂದೇ ಒಂದು ಎರಡನೇ ಪಾಯಿಂಟು, ನಾನು ಬೇರೆಯವ್ರ ಮೇಲೆ ಪ್ರಯೋಗ ಮಾಡಿಲ್ಲ ನಾನು ನನ್ನ ಪಾಯಿಂಟ್ನ.
ಓಕೆ.
ನನ್ನ ಜಮೀನಲ್ಲಿ ಎರಡನೇ ಪಾಯಿಂಟ್ ಏನಾಯಿತು ಅಂದರೆ ಇಲ್ಲಿ ಪಾಯಿಂಟ್ ಕೊಟ್ಟಿದ್ದು ನಾನು, ಅದು ನಾನು ಮಿಸ್ಟೇಕ್ ಮಾಡಿದೆ. ನಾನು ಹೊಡೆದಿದ್ದು ಇಲ್ಲಿ ಸೆಲೆಗೆ ಬಂತು, ಪಾಯಿಂಟಿಗೆ ಹೊಡೆದಿಲ್ಲ.
ಹ್ಞೂ ಹ್ಞೂ
ಬಟ್ ನನಗೆ ನೀರು ಬಂತು ಅನ್ನೋ ಖುಷಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಆ ಜಾಗದಲ್ಲಿ ನೀರೇ ಬರಲ್ಲ ಅನ್ನೋ ಜಾಗದಲ್ಲಿ ಬಂದಿರೋದು, ಇಡೀ ಊರು ಬರಲ್ಲ ಅನ್ನೋರು.
ಓಕೆ. ಹಾಂ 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 ಓಕೆ.
ಹೇಳೋಣ, ಕಲ್ಕುಂದ ಗ್ರಾಮ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ, ಬಿಳಿಗೆರೆ ಹೋಬ್ಳಿ.
ಹಾಂ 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 ಹಾಂ
ಯಾರು ಕೂಡ ಹೇಳಲ್ಲ. ಅಲ್ಲೋಗ್ಬಿಟ್ಟು ಮೈಸೂರು ಅವ್ರ ಜಮೀನು ಇದೆಯಲ್ಲ ಬೆಟ್ ಅಲ್ಲ, ಆ ಊರಿಗೆ ಹೋಗ್ಬಿಟ್ಟು ಮೈಸೂರು ಸುಪ್ರೀತ್ ಅಂತ ಹೇಳಿದ್ರೆ ಹೇಳ್ತಾರೆ.
ಓಕೆ.
ಎಷ್ಟೋ ಜನ ಪಾಯಿಂಟ್ ಮಾಡ್ತಾರೆ ಸರ್, ಅವ್ರು ಯಾವ ಊರು ಯಾವ ಜಿಲ್ಲೆ ಯಾವ ಗ್ರಾಮ ಅಂತಲೇ ಹೇಳಲ್ಲ, ಎಲ್ಲಿ ಮಾಡಿದ್ದೀನಿ ಅಂತಲೇ ಹೇಳಲ್ಲ. ಅದರಲ್ಲಿ ಯಾಕಿದೆ, ಆ ಊರಿಗೆ ಹೋದ್ರೆ ಹೇಳ್ತಾರೆ, ಇಡೀ ಊರು ಹೇಳ್ತಾರೆ ನೀರು ಬರಲ್ಲ ಅಂತಾರೆ.
ಓಕೆ.
ಅಂದರೆ ಆ ಥರ ಹಂಗಿದೆ ಅಲ್ಲಿ ವಾತಾವರಣ.
ಹ್ಞೂ ಹ್ಞೂ ಹ್ಞೂ
ಸರ್ ನೋಡಿ, ಇದೇ ಔಟ್ಪುಟ್ ಇವಾಗ ನೀರು ಬರ್ತಾ ಇರೋದು.
ಓಕೆ.
ಯಾಕೆ ನಾ ಹೇಳಿದೆ ಇಷ್ಟು ಅವ್ರಿಗೆ, ಇದರಲ್ಲೇನು ಒಂದು ಮುಕ್ಕಾಲಿಂದ ಎರಡು ಇಂಚ್ ಒಳಗಡೆನೆ.
ಹಾಂ ಹಾಂ ಓಕೆ.
ಯಾಕೆಂದ್ರೆ ಇಲ್ಲಿ ಕೆಪಾಸಿಟಿ ಇರೋದು ಇವ್ರು ರೋಡ್ಗೆ ಬೇಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನೋಡಿ, ಇನ್ನೊಂದು ಹೇಳ್ತೀನಿ ಕೇಳಿ, ರೈತರಿಗೆ ಹೇಳೋದೇನಂದ್ರೆ ಇವತ್ತು ಫಸಲು ಎತ್ಕೊಬಿಡ್ಬೇಕು ಅನ್ನೋದಕ್ಕೆ ಗೊಬ್ಬರ ಹಾಕ್ಬಿಡ್ತಾರೆ. ಆ ಗೊಬ್ಬರ ಕಾರವರು ಗ್ಯಾರಂಟಿ ಕೊಟ್ಟವ್ರು ಯಾರು ಹೇಳಿ? ನಾನು ಹೇಳೋದು ಇವಾಗ ಒಂದು ಬಂಡವಾಳ ಹಾಕ್ತೀವಿ ಅಂದಮೇಲೆ ಎಲ್ಲದಕ್ಕೂ ಒಂದು ಫಿಕ್ಸ್ ಇದೆ ಅಲ್ವಾ? ಗೊಬ್ಬರ ಹಾಕಿದ್ಮೇಲೆ ಅದಕ್ಕೆ ರಿಸಲ್ಟ್ ಬರಲೇಬೇಕು, ಇಷ್ಟಕ್ಕೆ ರೇಟ್ ಬಂದೇ ಬರ್ತದೆ ಅಂದಮೇಲೆ ಫೇಲು ಸ ಹೋಯ್ತಾ ಗೊಬ್ಬರದವ್ರು ಕೂಡ ಕೇಳಿ ಅಲ್ವಾ? ಯಾರು ಕೊಡಲ್ಲ ನಾ ಹೇಳಿದ್ದು. ಆದರೆ ನ್ಯಾಚುರಲ್ ಫಾರ್ಮಿಂಗ್ ಮಾಡಿ. ನೀವು ಯಾವ ಈಗ ಟ್ರಂಚ್ ತಗ್ಸ್ಬಿಟ್ಟು ರೀಚಾರ್ಜ್ ರೀಚಾರ್ಜ್ ಅಂತೀರಲ್ಲ, ರೀಚಾರ್ಜ್ಗಿಂತ ಇಡೀ ಭೂಮಿ ರೀಚಾರ್ಜ್ ಮಾಡಿ. ಒಂದ್ ಕಡೆ ಹೋಗೋದು ಅಲ್ಲಿ ಏನಿಲ್ಲ ರೀಚಾರ್ಜ್ ಅಂದಮೇಲೆ ಇಡೀ ಭೂಮಿ ರೀಚಾರ್ಜ್ ಆದ್ರೆ ಆಟೋಮೆಟಿಕ್ಲಿ ಸೆಲೆಗಳೆಲ್ಲ ಅಂತರ್ಜಲ ಅಭಿವೃದ್ಧಿ ಆಗುತ್ತೆ. ಯಾಕೆ ನಮ್ಮಲ್ಲಿ ಇವಾಗ ಇಷ್ಟು ಫೇಲ್ಯೂರ್ ಫೇಲ್ಯೂರ್ ಅಂತ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಇನ್ನೊಂದು ಭೂಮಿಗೆ ಗೊಬ್ಬರ ಹಾಕ್ತಾರೆ, ಕೆಮಿಕಲ್ ಗೊಬ್ಬರ, ಅದು ಹಾಕಿನೇ ನೀರು ಬರಲ್ಲ, ನೀರು ಬರಲ್ಲ.
ಓಕೆ.
ನೆಕ್ಸ್ಟ್ ಇನ್ನು ಹೇಳದ್ನಲ್ಲ, ನೆಕ್ಸ್ಟ್ ನಿಮ್ಗೆ ನೀರು ಕುಡಿಯೋಕ್ಕೂ ನೀರು ತುಂಬ ಹಿಂಸೆ.
ಹಾಂ
ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ, ನಮ್ಮ ಸಿಟಿ ಸರೌಂಡಿಂಗು ಬೆಂಗಳೂರೇ ಆಗಲಿ ಮೈಸೂರೇ ಆಗಲಿ ಸೈಡ್ ಸೈಡ್ಗೂ ಬೋರ್ ಹೊಡಿಸ್ಬೇಡಿ.
ಹಾಂ
ಹೇಳದ್ನಲ್ಲ, ಅದು ತುಂಬ ಡೇಂಜರ್. ಈಗ ಎಷ್ಟೋ ಕಡೆ ಕೊಲಾಪ್ಸ್ ಆಗ್ತಿದೆ ಮನೆ, ವೈಬ್ರೇಷನ್ ಆಗುತ್ತೆ ಗೊತ್ತಾ? ಸೈಟ್ಗೊಂದು ಯಾಕೆ ಬೋರ್ ಹಾಕ್ಸ್ತೀರಾ, ರೋಡ್ಗೊಂದು ಬೋರ್ ಹಾಕ್ಸ್ಕೊಳ್ಳಿ. ಎಲ್ರು ಒಂದು ಹತ್ತು ಮನೆ ಒಂದು ಬೋರ್ ಹಾಕ್ಸ್ಕೊಂಡ್ರೆ ನೀವು ನಾಳೆ ದಿನ ರಿಪೇರಿ ಬಂತ ಹತ್ತು ಜನ ಸೇರಿ ಮತ್ತೆ ಬೋರ್ ಹೊಡಿಸ್ಬೇಕು ಹತ್ತು ಜನ, ದುಡ್ಡು ಅಲ್ಲೇ ಮಿಕ್ಕತ್ತಲ್ಲ.
ಓಕೆ.
ಯಾವುದು ಶಾಶ್ವತ ಇಲ್ಲ. ಒಂದು ಬರೋದು ಹಂಚ್ಕೊಳ್ಳಿ, ಅದು ಆದ್ಮೇಲೆ ಸತ್ತಾದ್ಮೇಲೆ ಇನ್ನೊಂದು ಹುಟ್ಟುತ್ತೆ. ಪಾಯಿಂಟ್ ಅನ್ನೋದು ಇದು ಯಾವುದು ಶಾಶ್ವತ ಅಲ್ಲ.
ಹ್ಞೂ ಹ್ಞೂ
ಯಾರು ಇದ್ರೆ ಶಾಶ್ವತ ಅನ್ನೋರು ಇದ್ರೆ ಮನುಷ್ಯನ್ ಶಾಶ್ವತನ್ ತೋರಿಸಿ, ನಾನು ಆಮೇಲೆ ಹೇಳ್ತೀನಿ.
Okay sir. Okay
ಯಾಕೆ ಹೇಳದ್ನಲ್ಲ, ಯಾವುದೋ ಊರಿಗೊಬ್ರಿಗೆ ನೂರು ವರ್ಷ ಬದುಕಿರೋರು ಅವ್ರು ಇಲ್ಲ ಅಂತ ನಾನು ಹೇಳಲ್ಲ. ಅದೇ ರೀತಿ ಪಾಯಿಂಟಲ್ಲೂ ಐವತ್ತು ವರ್ಷ ಪಾಯಿಂಟ್ ಓಡ್ತಿರುವ ಅವೇ.
ಓಕೆ.
ಸರ್ ನಾನು ಹೇಳದ್ನಲ್ಲ, ನಾನು ಒಬ್ಬನೇ ಇರಬೇಕು, ಪಾಯಿಂಟ್ ಸಾಯುತ್ತೆ ಅಂತ ಹೇಳ್ತಿರೋ ಏಕೈಕ ವ್ಯಕ್ತಿ ನಾನೊಬ್ಬನೇ.
ಹಾಂ ಹಾಂ ಹಾಂ
ಯಾಕೆಂದ್ರೆ ಅಂಥದ್ದು ನೋಡಿದ್ದೀನಿ.
Okay sir.
ಇದು ಆಟೋಮೆಟಿಕ್ಲಿ ಇದೇನೇ ಫಂಕ್ಷನ್ ಬಂದರೂ ಚೇಂಜ್ ಆಗ್ಬಿಡುತ್ತೆ.
ಇದು ನೀವು ಕೊಟ್ಟಿರೋ ಪಾಯಿಂಟು ಇಷ್ಟೇ ನೀರು ಬರುತ್ತೆ ಅಂತ ಅಂದಿದ್ರಿ.
ಹೌದು, ನೀರು ಅಷ್ಟೇ. ಅಲ್ಲಿ ಹೇಳ ಅವ್ರು ನಾನು ಹೇಳಿರೋಕ್ಕಿಂತ ಜಾಸ್ತಿ ಇದೆ. ಏನು ಸರ್, ನಾ ಹೇಳಿ ನಾ ಹೇಳಿದ್ ನಿಮಗೆ ಕಡಿಮೆ ಹೇಳಿದ್ದೆ ತಾನೆ? ಇರೋದೇ ಅಷ್ಟಿರೋ ಪಾಯಿಂಟು.
ಇವಾಗ ಬರ್ತಾ ಇದೆಯಲ್ಲ, ಆ ನೀರನ್ನ ಉಳಿಸ್ಕೋಬೇಕು.
ಹಾಂ
ತಪ್ಪಿದ್ರೆ ಈ ಭೂಮಿಲಿ ಆ ನೀರು ಇರಲೇಬೇಕು, ಇಲ್ಲ ಇದಕ್ಕಿಂತ ಜಾಸ್ತಿ ಆಗಬೇಕು ಅಂತಂದ್ರೆ ಏನು ಪರಿಹಾರ ಇಲ್ಲ.
ಹಾಂ
ಈ ರೀತಿಯಾದ ಒಂದಷ್ಟು ಮರಗಳನ್ನ ಬೆಳೆಸ್ಕೋಬೇಕು.
ಬಳಸಿ ಭೂಮಿನ ಒಣಗಿಸ್ಬೇಡಿ.
ಯಾವುದೇ ರೀತಿ ಭೂಮಿ ಸೂರ್ಯನಿಗೆ ಡೈರೆಕ್ಟು ಓಪನ್ ಆಗಿರಬಾರ್ದು, ಸೂರ್ಯನ ಶಾಖ ಭೂಮಿ ಮೇಲೆ ಬೀಳಬಾರ್ದು. ಈ ರೀತಿ ಮಲ್ಚಿಂಗ್ಗಳು, ಕಳೆಗಳು ಉಳುಮೆ ಮಾಡಬಾರ್ದು ಭೂಮಿಗೆ. ಅವಾಗ ನಿಮಗೆ ನೀರು ಹೆಚ್ಚಾಗುತ್ತೆ. ನೀವು ರೀಚಾರ್ಜ್ ಮಾಡಬೇಕು ಅಂದ್ಬಿಟ್ಟು ಅಲ್ಲಿ ಗುಂಡಿ ತೆಗೆದು ಕಲ್ಲು ಹಾಕಿ ಫಿಲ್ಟ್ರ್ ಮಾಡಿ ಆ ಕೇಸಿಂಗ್ನ ತೂತ್ ಮಾಡಿ ಅದ್ರೊಳಗೆ ನೀರನ್ನ ತುಂಬಿಸೋ ಪ್ರಯತ್ನಕ್ಕಿಂತ ಈ ರೀತಿ ನ್ಯಾಚುರಲ್ ಆಗಿ ತುಂಬಿಸ್ಬೋದು ಭೂಮಿಗೆ. ಅವಾಗ ನಿಮ್ಮ ನೀರು ಹೆಚ್ಚಾಗುತ್ತೆ ಅಲ್ವಾ ಸರ್?
ಹೌದು, ನಿಜ ಸರ್. ನಾ ಹೇಳದ್ನಲ್ಲ, ನಿಮ್ಮ ಕೃಷಿ ಬದುಕಲ್ಲಿ ಬದುಕು ಕಟ್ಕೋಬೇಕು ಅಂದರೆ ನಿಮ್ಮ ವಿಡಿಯೋ ಚಾನಲ್ಸ್ ವಿಡಿಯೋಸ್ ನೋಡಲಿ.
ಓಕೆ.
ಅರ್ಧ ಎಕರೆ ಏಳು ಎಕರೆ ಇರಲಿ, ಬಂದಿರೋದು ಒಂದು ಇಂಚ್ ನೀರಾ, ಒಂದು ಎಕರೆಲ್ಲಿ ಬದುಕು ಕಟ್ಕೊಳ್ಳಿ.
ಹ್ಞೂ.
ಹ್ಮ್ ಹ್ಮ್
ಒಂದು ಎಕರೆ ನೀವು ಸಂಪಾದನೆ ಮಾಡಿ ಇನ್ನೂ ಹತ್ತು ಬೋರ್ ಹೊಡಿಸ್ಬೋದಲ್ಲ, ಬೇಡ. ಒಂದು ಬೋರ್ ನೀಟಾಗಿರೋದು ಒಂದು ಪಾಯಿಂಟ್ ಮಾಡಿಸ್ಕೊಂಡ್ರೆ ಎಲ್ಲರೂ ಸೇರಿ ಒಂದು ಮಾಡ್ಕೊಳ್ಳಿ.
ಹೌದು.
ಆ ಹೊಂದಾಣಿಕೆ ಮಾಡ್ಕೊಂಡ್ರೆ ಮಾತ್ರ ಈ ಭೂಮಿಯಲ್ಲಿ ಬದುಕೋದು ಕಷ್ಟ
ಮತ್ತೆ ಇನ್ನೊಂದು, ಈ ಭೂಮಿ ಎಷ್ಟು ತೂತಾಗುತ್ತೋ ಅಷ್ಟು ಅದ್ರ ಪವರ್ ಕಡಿಮೆ ಆಗುತ್ತೆ.
ಸರ್. ಭೂಮಿ ನಾನು ಹೇಳಿದ್ನಲ್ಲ, ಕಲ್ಲು ಕೂಡ ಬೆಳೆಯುತ್ತೆ, ಹೇಳಿದ್ನಲ್ಲ, ಹುಲ್ಕಡ್ಡಿಂದ ಹಿಡಿದು ಪ್ರತಿಯೊಂದು ಬೆಳೆಯುತ್ತೆ, ಸಾಯುತ್ತೆ.
ಹ್ಮ್ ಹ್ಮ್ ಹೌದು
ನಾವು ಎಷ್ಟು ಡ್ಯಾಮೇಜ್ ಮಾಡ್ತೀವಿ ಅಷ್ಟು ಕಲ್ಲು ಡ್ಯಾಮೇಜ್ ಆಗುತ್ತೆ. ಮನುಷ್ಯ ನಾವು ಈಗ ನಮ್ಗೆ ಎಷ್ಟು ಆಪ್ರೇಷನ್ ಮಾಡ್ತಾರೆ ನಾವು ಅಷ್ಟು ವೀಕ್ ಆಗಿ ಆಗ್ತೀವಿ, ಆಗಲ್ವಾ?
ಹೌದು.
ಭೂಮಿಲೂ ಅಷ್ಟೇನೆ, ಕಲ್ಲು ಕೂಡ ಅಷ್ಟೇನೆ, ಬಂಡೆ ಬೆಳೆಯುತ್ತೆ. ನೀವು ಒಂದ್ಸಲ ಹೋಲ್ ಡ್ರಿಲ್ ಮಾಡಿದ್ರೆ ಆಟೋಮೆಟಿಕ್ಲಿ ಅದ್ರದ್ದು ಮುಗೀತು, ಅದ್ರ ಕೆಪಾಸಿಟಿ.
ಹ್ಮ್ ಹ್ಮ್ ಹೌದು
ಕಲ್ಲು ಬೆಳೆಯಲ್ಲ ನೆಕ್ಸ್ಟ್ ಇನ್ನು. ಈಗ ನನ್ನ ಜಮೀನಲ್ಲೇ ಇದೆ, ಇದ್ದಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಷ್ಟಿತ್ತು ಕಲ್ಲು, ಇವತ್ತು ಇಷ್ಟಾಗಿದೆ. ಎಕ್ಸಾಂಪಲ್ ನಾನು ನೋಡಿರೋದಕ್ಕೆ ನಾನು ಹೇಳದ್ನ, ಇದ್ರ ಬಗ್ಗೆ ರಿಸರ್ಚ್ ಕೂಡ ಹೇಳದ್ನಲ್ಲ, ಜಿಯಾಲಜಿಸ್ಟ್ ಕೂಡ ರಿಸರ್ಚ್ ಮಾಡ್ತೀನಿ ಅಂತ ಗೊತ್ತಿಲ್ಲ.
ಹೌದು.
ನಂದೇ ಅದು ಏನಕ್ಕೆ ಹಿಂಗೆ ಬರ್ತಿದೆ, ಯಾರು ಕಮೆಂಟ್ಸ್ಗಳು ಹಾಕ್ಬೇಡಿ, ಹಾಕ್ತೀರಾ ನಿಮ್ಗೇನು ಅಷ್ಟು ನನ್ನ ಮೇಲೆ ಡೌಟು ಇತ್ತು ಅಂದರೆ ಸೈಂಟಿಸ್ಟ್ನೇ ಕರ್ಕೊಬನ್ನಿ, ಅಷ್ಟು ಓಪನ್ ಆಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈ ಮುಚ್ಚುಮರಿ ಏನಿಲ್ಲ. ಈಗ ಉಳಿಕಲ್ ನಟರಾಜ್ ಅಂತಾರಲ್ವಾ, ಅವ್ರು ಒಳ್ಳೆಯವರು, ನಾನು ಯಾರ್ದು ತಪ್ಪು ಸರಿ ಅಂತ ಹೇಳ್ತಿಲ್ಲ.
ಓಕೆ.
ಅವ್ರನ್ನೇ ಕರ್ಕೊಂಡು ಬಂದು ಯಾಕೆ ಬರ್ತಿದೆ ನನಗೆ ಚೆಕ್ ಮಾಡಿ, ಅದ್ರಲ್ಲಿ ಏನು ತಪ್ಪೇನಿಲ್ಲ.
ಹ್ಮ್ ಹ್ಮ್ ಓಕೆ.
ನೋಡಿ, ಇದೆ ಈ ಪಾಯಿಂಟ್ ಹಿಂಗೆ ಬರಲೇಬೇಕು, ನಾನು ಇದೇ ಮಾಡೋದು,
ಹ್ಮ್ ಹ್ಮ್
ನನಗಿದು ಬರಲೇಬೇಕು. ಯಾಕೆ ಬತ್ತು ಮತ್ತೆ?
ಓಕೆ.
ಈಗ ತೆಂಗಿನಕಾಯಿ ಒಂದು ಸುಳ್ಳಂತಾರಲ್ವಾ, ತೆಂಗಿನಕಾಯಿ ಅರ್ಧ ಹೋಳ್ ಕೊಡಿ, ಕಲ್ಲು ಕೊಡಿ, ಆ್ಯಪಲ್, ಈರುಳ್ಳಿ, ಟೊಮೊಟೊ ಏನು ಇಟ್ಕೊಂಡ್ರು ಫಂಕ್ಷನ್ ಬರುತ್ತೆ.
ಹ್ಮ್ ಹ್ಮ್ ಓಕೆ. ಹಾಂ ಸರ್.
ಏನಕ್ಕೆ ಬರ್ತಿದೆ? ನನಗೆ ಬೇರೆ ಬೇರೆ ಇನ್ನೂ ಬೇರೆ ಥರ ಇದೆ, ಬಟ್ ನನಗೆ ಫೋಕಸ್ ಇರೋದು ಇಷ್ಟೇ ಸಾಕಿ. ಲೈಫಲ್ಲಿ ಒಂದನ್ನು ನಾನು ಫೋಕಸ್ ಮಾಡಬೇಕು, ಒಂದ್ರಲ್ಲಿ ನಾನು ಅಚೀವ್ಮೆಂಟ್ ಮಾಡಬೇಕು.
ಓಕೆ.
ಆ ಅಚೀವ್ಮೆಂಟ್ ಏನು? ಬೋರ್ ಪಾಯಿಂಟ್ ಬೇಕು ಅಂದರೆ ಸುಪ್ರೀತ್ ಅಂತ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಏ ಇಲ್ಲಪ್ಪ, ಆ ಆ ಹೆಸರು ತಗೋಬೇಕು. ದುಡ್ಡು ನಾನು ಸಂಪಾದನೆ ಮಾಡ್ತೀನಿ, ನಾನು ತುಂಬ ನನಗೇನು ದುಡ್ಡು ಹಿಂಗೆ ಮಾಡಲೇಬೇಕು, ಈಗ ಹೇಳದ್ನಲ್ಲ ದುಡ್ಡು ಮಾಡ್ಬೇಕಂದ್ರೆ ಹೊಂಟೋಗ್ಬಿಡುವೆ ಇಷ್ಟೊತ್ತು ಪಾಯಿಂಟ್ ಮಾಡಿಬಿಟ್ಟು. ಬಟ್ ನನಗೆ ರಿಸಲ್ಟು ಬೇಕು ಮೇಯ್ನು.
ಹ್ಮ್ ಹ್ಮ್ ಓಕೆ.
ಯಾಕಂದರೆ ಅವರಿಂದ ನನಗೆ ರಿಸಲ್ಟೇ ತಾನೇ ನನ್ನನ್ನು ಕೂಗ್ಬೇಕು.
ಹ್ಮ್ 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 ಹೌದು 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 ಹೌದು.
ಪ್ರಚಾರ ಮಾಡ್ಕೊಂಡು ಏನು ಉಪಯೋಗನೂ ಇಲ್ಲ.
ನೀವು ಬೋರ್ ಹಾಕಿಸ್ತೀನಿ ಅಂತಂದರೆ ಒಂದು ಎಕರೆಯಲ್ಲಿ ಐದು ಆರು ಏಳು ಎಂಟು ಒಂಬತ್ತು ಈ ರೀತಿ ಪಾಯಿಂಟ್ ಹಾಕಿಸಿ ಬೋರ್ ಹಾಕಿಸ್ತಾರೆ. ಒಂದು ಒಳ್ಳೆ ಪಾಯಿಂಟ್ನ ನೋಡಿಸಿ ಬೋರ್ ಹಾಕಿಸಿ, ಭೂಮಿಯ ಒಂದು ಪವರ್ ಕಡಿಮೆ ಆಗಲ್ಲ. ನಾವು ಸುಮ್ಮನೆ ತೂತ್ ತೂತ್ ಮಾಡ್ತಾ ಹೋದರೆ ಭೂಮಿ ತನ್ನ ಶಕ್ತಿನ ಕಳ್ಕೊಳ್ಳುತ್ತೆ, ಮತ್ತು ಅಂತರ್ಜಲ ಮಟ್ಟ ಕಡಿಮೆನೂ ಆಗುತ್ತೆ. ಈ ರೀತಿಯಾದ ಒಂದು ಹಚ್ಚ ಹಸಿರಿನಿಂದ ತೋಟ ಕೂಡಿರಬೇಕು, ಮತ್ತು ಮರಗಳು ಜಾಸ್ತಿ ಇರಬೇಕು, ಗಿಡಗಳು ಜಾಸ್ತಿ ಇರಬೇಕು, ಕಳೆಗಳು ಜಾಸ್ತಿ ಇರಬೇಕು, ಉಳುಮೆ ಮಾಡಬಾರ್ದು. ನ್ಯಾಚುರಲ್ ಫಾರ್ಮಿಂಗ್ ನ್ಯಾಚುರಲ್ ಆಗಿ ಬಿಟ್ಬಿಡ್ಬೇಕು ಸಹಜವಾಗಿ. ಆ ಕಾಡನ್ನು ನೋಡಿ, ಅಲ್ಲಿ ಎಷ್ಟೊಂದು ಕ್ರಿಯೆಗಳು ನಡೀತಾ ಇರುತ್ತೆ, ಬ್ಯಾಕ್ಟೀರಿಯಾಗಳಿರುತ್ತೆ, ಕಳೆಗಳನ್ನ ಯಾರೂ ಅಲ್ಲಿ ಉಳುಮೆ ಮಾಡಲ್ಲ. ಗಿಡಗಳು ಹೆಂಗಿರುತ್ತೋ ಮರಗಳು ಹೇಗಿರುತ್ತೋ ಅದನ್ನು ಹಾಗೆ ಬಿಟ್ಬಿಡ್ತಾರೆ. ಅದೇ ರೀತಿಯಾಗಿ ನೀವು ಕಮರ್ಷಿಯಲ್ ಆಗಿ ಬೆಳ್ಕೊಳ್ಳಿ, ಅದ್ರ ಮಧ್ಯ ಈ ರೀತಿಯಾದ ಒಂದಷ್ಟು ಕಳೆಗಳು, ಉಳುಮೆ ಮಾಡದೇ ಇರೋದು, ಈ ರೀತಿ ಎಲ್ಲ ಮಾಡಿದ್ರೆ ನಿಮ್ಮ ತೋಟಕ್ಕೆ ಆಟೋಮೆಟಿಕ್ ಆಗಿ ಬಿದ್ದ ಮಳೆ ನೀರು ಹಿಂಗುತ್ತೆ. ಎಷ್ಟೇ ದೊಡ್ಡ ಮಳೆ ಬಂದರೂ ಆ ಭೂಮಿ ಆ ಒಂದು ಮಳೆ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ಳುವಂಥ ತಾಕತ್ತು ಆ ಭೂಮಿಗಿರುತ್ತೆ. ಹಂಗಾಗಿ ನ್ಯಾಚುರಲ್ ಫಾರ್ಮಿಂಗ್ ಕಡೆ ಬನ್ನಿ.
ಮತ್ತೆ ಜಾಸ್ತಿ ಬೋರ್ ಹೊಡಿಸ್ಬೇಡಿ. ಬೋರ್ ಹೊಡಿಸಿದ್ರು ಒಳ್ಳೆ ಅವ್ರ ಕೈಲಿ, ಅಂದ್ರೆ ಒಳ್ಳೆ ಪಾಯಿಂಟ್ ಯಾರು ಮಾಡ್ತಾರೆ ಅವ್ರ ಕೈಲಿ ಒಂದು ಪಾಯಿಂಟ್ ಮಾಡಿಸಿ, ಆ ನೀರು ಎಷ್ಟು ಬರುತ್ತೋ ಅದನ್ನ ಕಣ್ಗೊತ್ಕೊಂಡು ಎರಡು ಇಂಚ್ ಬರಲಿ, ಒಂದೂವರೆ ಇಂಚ್ ಬರಲಿ, ಮೂರು ಇಂಚ್ ಬರಲಿ, ಐದು ಇಂಚ್ ಬರಲಿ, ಹಂಗನ್ಬಿಟ್ಟು ನಂಗೆ ನೀರು ಜಾಸ್ತಿ ಇದೆ ಅಂತ ಸುಮ್ಮನೆ ಚೆಲ್ಬೇಡಿ. ಒಂದು ಇಂಚ್ ಬರಲಿ, ಆ ನೀರನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.